Akashvani Mangalore. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಐದನೇ ಭಾಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಕಾಂತಾವರ ಕನ್ನಡ ಸಂಘದ ರೂವಾರಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಬಿ ಜನಾರ್ದನ ಭಟ್.
ಇವತ್ತು ನಮ್ಮ ಜೊತೆಗೆ ಇರುವಂತಹ ಕರ್ನಾಟಕದ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ ಡಾಕ್ಟರ್ ನಾ ಮೊಗಸಾಲೆ ಅವರಿಗೆ.
ನಮಸ್ಕಾರ ಜನಾರ್ದನ ಭಟ್ರೆ.
ನೀವು ತುಂಬ ಸಂಪ್ರದಾಯವಾದಿಗಳು, ಯಾಕಂದರೆ ನಿಮ್ಮ ಕುಟುಂಬದಲ್ಲಿ ಆಗ ನಮಗೆ ನಾವು ಮಾತಾಡಿದಾಗ ಒಂದು ಮಾತು ಬಂತು, ಕೋಳಿಯೂರು ದೇವಸ್ಥಾನದ ಮೊಕ್ತೇಸರರಾಗಿದ್ದರು ಅಂತ ನಿಮ್ಮ ಪೂರ್ವಜರು.
ಆಗಿ ಹೌದು, ಈಗಲೂ ನನ್ನ
ಆಮೇಲೆ ಮಧ್ಯದಲ್ಲಿ ಯಾರೋ ಬೇರೆ ಇದ್ದರು ಬಹುಶಃ, ಈಗ ನಿಮ್ಮ ಅಣ್ಣನ ಯಾರೋ ಅದನ್ನು ನೋಡ್ತಾ ಇರ್ತಾರೆ.
ಅಣ್ಣನ ಹತ್ರ ಇದೆ, ಅಣ್ಣನ ಹತ್ರ. ಹ್ಞೂ
ನೀವು ಕೂಡ ಈಗ ಪ್ರತಿ ವರ್ಷ ಉತ್ಸವಕ್ಕೆಲ್ಲ ಹೋಗ್ತೀರಿ.
ಹ್ಞೂ ಹೋಗ್ತೇವೆ ಹೋಗ್ತೇವೆ.
ಈ ನಡುವೆ ನೀವು ಸ್ವಲ್ಪ ನವ್ಯ ಸಂಪ್ರದಾಯದ ಕವಿತೆಗಳನ್ನೆಲ್ಲ ಬರೆಯುವಾಗ ಈ ದೇವರು, ಧರ್ಮ ಇದನ್ನೆಲ್ಲ ಸ್ವಲ್ಪ ಸಂಪ್ರದಾಯ ಇದನ್ನೆಲ್ಲ ಸ್ವಲ್ಪ ವಿರೋಧಿಸಿಕೊಂಡಿದ್ರ, ಅಥವಾ ನಿಮಗೆ ಮೊದಲಿಂದನೂ ಸಂಪ್ರದಾಯದಲ್ಲಿ ಅಥವಾ ದೇವರು, ಧರ್ಮ, ನಂಬಿಕೆ ಇದೆಲ್ಲವೂ ಕೂಡ ನಿಮಗೆ ಮೊದಲಿಂದನೂ ಇತ್ತ?
ಹ್ಞೂ ಹ್ಞೂ ಈಗ ನಾನು ಪ್ರಾರಂಭದಿಂದ ಕಟ್ಟ ಸಂಪ್ರದಾಯ ಸಂಪ್ರದಾಯದ ಕುಟುಂಬದಲ್ಲಿ ಬಂದದ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ನನಗೆ ಉಡುಪಿಯಲ್ಲಿ ಹೊಸ ಬೆಳಕು ಸಿಕ್ಕಿತು.
ಹ್ಞೂ
ಗೋವಿಂದಾಚಾರ್ಯರು ಹೇಗೆ ಕಟ್ಟ ಸಂಪ್ರದಾಯದಲ್ಲಿ ಬಂದರು, ಆಧುನಿಕತೆಯನ್ನು ಹೇಗೆ ಒಪ್ಪಿ ದೇವರ ವಿರೋಧಿಯಲ್ಲ ಅವರು.
ಹ್ಞೂ
ಅಲ್ಲಿ ಇದ್ದುಕೊಂಡೇ ಅವರು ದೇವರನ್ನು ಯಾವ ರೀತಿಯಲ್ಲಿ ಅಥವಾ ನಮ್ಮ ಶಾಸ್ತ್ರಗಳನ್ನು ಹೊಸ ರೀತಿಯಲ್ಲಿ ಅಭಿಮಾನ ಮಾಡಿಕೊಂಡ ಹಾಗೆ ನಾನು ನವ್ಯದ ಪ್ರಭಾವದಿಂದ ದೇವರನ್ನು ಎಲ್ಲರ ಹಾಗೆ ಭಾರಿ ಕಾ ಮೌಢ್ಯದಿಂದ ನಂಬುವುದಿಲ್ಲ, ಅಥವಾ ಹಿರಿಯರು ನಂಬಿದ್ದಾರೆ ಅಂತ ನಂಬುವುದಿಲ್ಲ.
ಹ್ಞೂ ಹ್ಞೂ ಸರಿ ಸರಿ. ಹ್ಞೂ
ದೇವರು ನನಗೆ ಯಾವತ್ತೂ ಪ್ರಶ್ನೆ, ದೇವರು ಏನು ಅಂತ, ಅದು ನನಗೆ ಉತ್ತರ ಸಿಕ್ಕಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನನ್ನ ಕಾವ್ಯದಲ್ಲಿ ಮತ್ತು ನನ್ನ ಕಾದಂಬರಿಗಳಲ್ಲಿ ದೇವರನ್ನು ಹುಡುಕಲಿಕ್ಕೆ ಹೋಗುವುದಿಲ್ಲ ನಾನು. ದೇವರು ಇದ್ದಾನ ಇಲ್ವಾ ಅಂತ ಹುಡುಕುವವರ ಕೆಲವು ಪಾತ್ರಗಳನ್ನು ತಂದು ಅದರಲ್ಲಿ ನಾನು ಹುಡುಕುವ ಪ್ರಯತ್ನವನ್ನು ಮಾಡಿದ್ದೇನೆ. ಅಂದರೆ ದೇವರು ಎಂಬುದು ನಮಗೊಂದು ಬೇಕು, ಬದುಕಿಗೆ ದೇವರು ಖಂಡಿತ ಬೇಕು. ನಮಗೆ ಒಳ್ಳೆಯದು ಮಾಡ್ತಾನೆ, ನಮ್ಮನ್ನು ಹರಸ್ತಾನೆ, ನಮ್ಮ ಪ್ರಾರ್ಥನೆಗಳನ್ನು ನೆರವೇರಿಸ್ತೇನೆ ಅಂತಲ್ಲ. ಈಗ ನೀವು ನನಗೆ ಬೇಕು ಜನಾರ್ದನ ಭಟ್ರು, ಯಾಕೆ ಸಾಹಿತ್ಯದಲ್ಲಿ ನನ್ನ ಪುಸ್ತಕಗಳನ್ನು ಓದಿ ವಿಮರ್ಶೆ ಮಾಡಲಿಕ್ಕೆ, ನಿಮ್ಮ ಅನುಭವಗಳನ್ನು ನಾನು ತಗೊಳ್ಳಿಕ್ಕೆ, ನನ್ನ ಸಂಕಷ್ಟಗಳನ್ನು ನಿಮಗೆ ಹೇಳಲಿಕ್ಕೆ, ನಾವು ಪರಸ್ಪರ ಹೇಗಿದ್ದಾಗೆ ದೇವರು ನನಗೆ ನಿಮ್ಮ ಹಾಗೆ, ಅಂದರೆ ನೀವು ಜನಾರ್ದನ ಭಟ್ರ ಹಾಗೆ ಅಂತಲ್ಲ, ನಮ್ಮ ಸಂವಾದವನ್ನು, ನಮ್ಮ ಒಳಗಿನ ತುಡಿತವನ್ನು ಹೇಳಲಿಕ್ಕೆ, ಮೌನವಾಗಿ ಹೇಳಲಿಕ್ಕೆ ಅವನಿಗೆ ಮಾತು ಬರುವುದಿಲ್ಲ.
ಸರಿ.
ಈಗ ನೀವು ಹೇಳಿದ್ದನ್ನು ನಾನು ಒಪ್ಪಬೇಕಂತಿಲ್ಲ, ನೀವು ಹೇಳಿದ ವಿಮರ್ಶೆ ಆಗಲಿ, ನೀವು ಹೇಳಿದ ಮಾತುಗಳು, ಆದರೆ ನಮಗೆ ಕೇಳುವ ಒಬ್ಬ ಬೇರೆ.
ಹೌದು, ಮನುಷ್ಯ ಮುಖ್ಯ ನಿಮಗೆ, ಸಮಾಜ ಮುಖ್ಯ.
ನನ್ನ ದೃಷ್ಟಿಯಲ್ಲಿ ಮನುಷ್ಯ ಮುಖ್ಯ, ಸಮಾಜ ಮುಖ್ಯ. ಮತ್ತು ದೇವರನ್ನು ನಾನು ಹೆಚ್ಚು ನೋಡುವಂಥದ್ದು ಪ್ರಕೃತಿಯಲ್ಲಿ. ನನಗೆ ಆಶ್ಚರ್ಯ ಆಗ್ತದೆ, ಒಂದು ಇಷ್ಟು ಸಣ್ಣ ಪರಾಗದಿಂದ ಅದು ಒಂದು ತೆಂಗಿನ ಮರದಂಥ ಮರ ಅಥವಾ ಯಾವುದೇ ಮರ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು. ಹ್ಞೂ,
ಇಷ್ಟು ಸಣ್ಣ ಒಂದು ಪರಾಗ ಸ್ಪರ್ಶ ಆಗಿ ಒಂದು ಹಣ್ಣಾಗ್ತದೆ. ಹಣ್ಣನ್ನು ಎಂತೆಂಥ ಮರಗಳು ಹುಟ್ಟುತ್ತದೆ. ಅಥವಾ ನಮ್ಮದನ್ನೇ ನೋಡಿ, ಒಂದು ವೀರ್ಯವು ಅದು ನೀವು ಮೈಕ್ರೋಸ್ಕೋಪಿನಲ್ಲಿ ನೋಡಿರಬೇಕಾದರೂ ಕಣ್ಣಿಗೆ ಕಾಣದಷ್ಟು ಸೂಕ್ಷ್ಮವಾದ ಒಂದು ವೀರ್ಯದ ಬಟ್ಟದಿಂದ ಅಥವಾ ಇಂಡಿ ಸ್ತ್ರೀ ಅಂಡಾಣುವಿಂದ ಎಂತೆಂಥ ಮನುಷ್ಯರು ಹುಟ್ಟಿದ್ದಾರೆ, ಹೇಗೆ ಹುಟ್ಟುತ್ತಾರೆ.
ಅದೇ. ಹ್ಞೂ,
ಒಂದು ಗಿಡ, ಮರ, ಬಳ್ಳಿ, ಇದು ಒಂದು ಅದ್ಭುತ ಅಲ್ಲ. ಇದುವನ್ನೇ ದೇವರು ಅಂತ ಯಾಕೆ ಪ್ರಕೃತಿ ಪ್ರಕೃತಿ ನಮ್ಮ ಕಣ್ಣ ಮುಂದೆ ಪ್ರತ್ಯಕ್ಷ ದೇವರಾಗಿ ಉಂಟು. ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗಲಿಲ್ಲ ನಮಗೆ. ಸೂರ್ಯಚಂದ್ರರು ಅಷ್ಟೇ. ಈಗ ನಮಗೆ ಸೂರ್ಯನನ್ನು ಅರ್ಥ ಮಾಡಲಿಕ್ಕಾಗಲಿಲ್ಲ. ಈಗ ನಾವು ಅಲ್ಲಿಗೆ ಇದನ್ನು ಬಿಟ್ಟಿದ್ದೇವೆ, ಯಾವುದನ್ನು ಚಂದ್ರ ಇದ್ದಲ್ಲಿಗೆ ಮೊನ್ನೆ ಅದನ್ನು ಕಳಿಸಿದ್ದೇವೆ ನಾವು.
ಹೌದು.
ಅರ್ಥ ಮಾಡುವ ಪ್ರಯತ್ನ ಅಂದರೆ ದೇವರು ಬೇಡ ಅಂತ ನಿರಾಕರಣೆ ಇಲ್ಲ, ಆದರೆ ಎಲ್ಲರ ಹಾಗೆ ಒಪ್ಪಲಿಕ್ಕೆ ಬರುವುದಿಲ್ಲ.
ಸರಿ,
ಇನ್ನು ನನ್ನದು ಇದು ಈ ಆಚರಣೆಗಳು ಧರ್ಮ ಅಲ್ಲ ಅಂತ ನನ್ನದೊಂದು ನಂಬಿಕೆ.
ಅದೇ.
ನಾವೀಗ ಆಚರಣೆಗಳು ಉಂಟಲ್ಲ, ಇದು ಇಂಥದ್ದು ಮಾಡುವುದು ಅದು ಮಾಡುವುದು ಅಂತ. ಮತ್ತು ಈ ದೇವರು ಅಥವಾ ಧರ್ಮದ ಹೆಸರಲ್ಲಿ ಕೆಲವು ಮೌಢ್ಯ ಆಚರಣೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಒಂದು ಸಣ್ಣದು, ನಾನು ಇದನ್ನು ಇಲ್ಲಿ ಹೇಳುವುದು ಎಷ್ಟು ಸರಿ ಅಂತಲೇ ಗೊತ್ತಾಗೋದಿಲ್ಲ.
ಸರಿ.
ಒಂದು ಬ್ರಹ್ಮಕಲಶ ಅಂತ ಇಟ್ಟುಕೊಳ್ಳಿ.
ಸರಿ.
ಬ್ರಹ್ಮಕಲಶ ಅಂತ ಹೇಳಿ ಶಂಕರಾಚಾರ್ಯ ಇದರ ನಂತರ ಬಂದದ್ದು, ಪಂಚಾಯತನ ಪದ್ಧತಿಯ ನಂತರ ಬ್ರಹ್ಮಕಲಶ ಹನ್ನೆರಡು ವರ್ಷಕ್ಕೆ ಒಂದು ದೇವಸ್ಥಾನಗಳಿಗೆ ಆಗಬೇಕು, ವೈದಿಕ ಕರ್ಮ ಅದು.
ಹಾಂ.
ಅದನ್ನು ನಾವು ನೀವು ಒಪ್ಪಿದ್ದೇವೆ, ಸರಿಯಾ ತಪ್ಪೋ ಗೊತ್ತಿಲ್ಲ. ಶಂಕರಾಚಾರ್ಯರ ಫಾಲೋವರ್ಸು ಒಪ್ಪಿದ್ದಾರೆ, ಮಧ್ವಾಚಾರ್ಯರ ಫಾಲೋವರ್ಸು ಒಪ್ಪಿದ್ದಾರೆ. ಮತ್ತು ನಮ್ಮ ದೇಶದ ವೈವಿಧ್ಯ ಅಂದರೆ ಹಾಗೆಲ್ಲ ಶಂಕರ ಆಚಾರ್ಯ ಪ್ರಣೀತವಾದ ಅಥವಾ ಶಿವದೇವಸ್ಥಾನಗಳಲ್ಲಿ ಅರ್ಚಕರೆಲ್ಲ ಮಾಧ್ವರು, ಬಹುತೇಕ ಮಾಧ್ವರು. ಅವರು ನಿಜವಾಗಿ ಶಂಕರಾಚಾರ್ಯ ಅಥವಾ ಶೈವ ಆರಾಧಕರಲ್ಲ, ಆದರೂ ಅವರು ಪೂರ್ಣವಾಗಿ ತನ್ಮಯರಾಗಿ ಈಶ್ವರ ಆರಾಧನೆಯನ್ನು ಮಾಡ್ತಾರೆ. ಅವರು ಎಷ್ಟು ಕರೆಯುವುದು ಸಮೇತ ಈಶ್ವರ ಅಂತ ಹೇಳುವುದಿಲ್ಲ, ರುದ್ರದೇವರು ಅಂತ ಹೇಳೋದು. ಮಾಧ್ವ ಬ್ರಾಹ್ಮಣರು ಹೇಳುವುದು ರುದ್ರದೇವರು, ದೊಡ್ಡ ಮಾತನ್ನು ಹೇಳ್ತಾರೆ ಅವರು, ಮತ್ತು ಆರಾಧನೆ ಮಾಡ್ತಾರೆ. ಅವರಿಗೆ ಅದರಲ್ಲಿ ಭೇದ ಇಲ್ಲ.
ಸರಿ.
ಮತ್ತು ಬ್ರಹ್ಮಕಲಶ ಇತ್ಯಾದಿಗಳನ್ನು ಅವರು ಭಾಳ ಚೆನ್ನಾಗಿ ನಮ್ಮ ತಂತ್ರಿಗಳೆಲ್ಲ ಇರುವುದು ಅವರೇ. ಆದರೆ ಅವೈದಿಕರಂತ ನಾವು ಭೂತಾರಾಧನೆ ಇತ್ಯಾದಿಗಳಲ್ಲಿ ಉಂಟಲ್ಲ, ಅದಕ್ಕೆ ಈಗ ಇದು ಬೇಕು ಅಂತ ಆಗಿದೆ. ಯಾವುದು ಈ ಬ್ರಹ್ಮಕಲಶ? ಇದು ಸರಿಯಾ ತಪ್ಪ ನಾನು ಅದರ ಬಗ್ಗೆ ಮಾತಾಡೋದಿಲ್ಲ, ಭಿನ್ನಾಭಿಪ್ರಾಯಗಳು ತುಂಬ ಉಂಟು.
ಅಲ್ಲ, ಆದರೆ ನೀವು ನಿಮ್ಮ ಕಾದಂಬರಿಗಳಲ್ಲಿ ಚರ್ಚೆ ಮಾಡಿದ್ದೀರಿ ಅಂದರೆ ಸಮಾಜ ಮುಖ್ಯ ನಿಮಗೆ.
ಅದನ್ನೇ ಅದನ್ನೇ ನಾನು ಚರ್ಚೆ ಮಾಡೋದು. ಸಮಾಜ ಮುಖ್ಯ, ಅಲ್ಲಿ ಕೊಡುವುದಿಲ್ಲ.
ನೀವು ಯಾವುದೇ ತೀರ್ಮಾನವನ್ನು ಅಲ್ಲಿ ಕೊಡುವುದಿಲ್ಲ ಕೊಡುವುದಿಲ್ಲ ಹೌದು.
ಹೌದು, ಸಮಾಜ ಮುಖ್ಯ ಮತ್ತು ಇದರ ವಿಮರ್ಶೆ ಆಗಬೇಕು ಅಂತ. ಮೌಢ್ಯದಿಂದ ನೀವು ನಂಬಬೇಡಿ, ಅವರು ಬ್ರಹ್ಮಕಲಶ ಮಾಡ್ತಾರಂತ ನಾವು ಮಾಡೋದು ಬೇಡ.
ಮೌಢ್ಯವನ್ನು.
ನಮ್ಮದು ಮೂಲ ಸಂಸ್ಕೃತಿ ಅಂದರೆ ನಮ್ಮ ಜಾನಪದ ಸಂಸ್ಕೃತಿಯನ್ನು ನಾವು ಕಳ್ಕೊಳ್ಳೋದು ಬೇಡ. ದೇವರ ಹೆಸರಲ್ಲಿ ಕೆಲವು ಮಿಥ್ಯಾಚಾರದ ಪೂಜೆಗಳು, ನಾಗನ ವಿಚಾರದಲ್ಲಿಯೂ ನನಗೆ ಭಿನ್ನಾಭಿಪ್ರಾಯ ಇದೆ. ಈಗ ನಾಗಾರಾಧನೆಯಲ್ಲಿ ಅದು ಅದು ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟದ್ದು.
ಹ್ಞೂ
ಈ ನಾಗನ ಅಥವಾ ನಾಗದೇವರೋ, ನಾಗದೇವರಂತ ಒಂದು ಕಲ್ಪನೆ ಉಂಟ, ಈ ನಾಗ ಅದರ ರೂಪಕವ,
ಹ್ಞೂ ಹ್ಞೂ ನೀವು ಹೇಳಿದ್ದೀಗ ಒಳ್ಳೆಯ ವಿಚಾರ ಅದು.
ಅದು ಈ ನಾಗನ ರೂಪಕ ಆ ನಾಗದೇವರು, ಅದು ಗೊತ್ತಿಲ್ಲ.
ಹೌದು. ಹಾಂ ಹಾಂ
ನಾವು ಇಲ್ಲಿ ಒಂದು ಹಾವನ್ನು ನೋಡಿದ ಕೂಡಲೇ ಅದಕ್ಕೆ ಸುಡ್ತೇವೆ, ಬೊಜ್ಜ ಮಾಡ್ತೇವೆ, ಇದೆಲ್ಲ ಇದು ಬೇಕೋ ಅದು ಬೇಡ ಅಂತ ನಾನು ಹೇಳುದು. ಯಾವುದನ್ನು ನಾನು
ಹಾಂ, ಅದು ನಮ್ಮ ವಿಚಾರವನ್ನು ನೀವು
ವಿಚಾರವನ್ನು ಅದು ಕಣಕ್ತದೆ ಅಂತ. ನಾಗಬನಗಳು ನಾಗಬನಗಳು ನಾನು ಹೇಳುವುದು ನಾಗಬನಗಳು ಹೇಗೆ ಮೂಲದಲ್ಲಿ ಐವತ್ತು ಅರುವತ್ತು ವರ್ಷದ ಹಿಂದೆ ಹೇಗಿದ್ದು ಹಾಗೆ ಇರಬೇಕು. ಸರಿ ಸರಿ ಹಾಂ
ಅಂದರೆ ಸಂಪ್ರದಾಯ ಇದೆಯಲ್ಲ, ಅದನ್ನು ನೀವು ಎತ್ತಿ ಹಿಡಿಯುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಇದು ನಿಮ್ಮ ನಂತರದ ಕಾದಂಬರಿಗಳಲ್ಲೆಲ್ಲ ಬರ್ತದೆ, ಅಲ್ಲಿಗೆ ಮತ್ತೆ ಮಾತಾಡ್ಬೋದು.
ಬರ್ತದೆ ಬರ್ತದೆ. ಹ್ಞೂ
ಮತ್ತು ನಾನು ನೋಡಿದ ಹಾಗೆ ನೀವು ಅದನ್ನು ಭಾಳ ಚೆನ್ನಾಗಿ ಹೇಳಿದ್ರಿ. ಈಗ ಈಗ ಕಾರಂತರ ಹಾಗೆ ತುಂಬ ವೈಚಾರಿಕರು ನೀವು.
ಹ್ಞೂ
ಅಂದರೆ ತುಂಬ ರಿಚುವಲಿಸ್ಟಿಕ್ ಆದ ಕೆಲವು ಆಚಾರಗಳಲ್ಲಿ ನಿಮಗೆ ನೀವು ಹೆಚ್ಚು ನಂಬಿಕೆ ಇದೆ ಇಲ್ಲೋ ಅನ್ನೋದಕ್ಕಿಂತ ನೀವು ಅದರಲ್ಲಿ ಹೆಚ್ಚು ತೊಡಗಿಕೊಳ್ಳುವುದಿಲ್ಲ ಅಂತ ಬೇರೆ ತೊಡಗಿಕೊಳ್ಳುವವರಿಗೆ ನೀವು ಅಡ್ಡಿಯೂ ಮಾಡೋದಿಲ್ಲ.
ನಂಬಿಕೆ ಬರುವುದಿಲ್ಲ, ಹಾಂ ಆಸಕ್ತಿ ಆಸಕ್ತಿ ಇಲ್ಲ, ಮಾಡುವುದಿಲ್ಲ ಮಾಡುವುದಿಲ್ಲ.
ಯಾಕಂದರೆ ನಿಮ್ಮ ಮನೆಯಲ್ಲೇ ನಾನು ನೋಡಿದ ಹಾಗೆ ನಿರಂಜನರು ಪೂಜೆ ಮಾಡ್ತಾರೆ, ಆದರೆ ನೀವು ಬಂದು ಕೈ ಮುಗಿತೀರಿ.
ಹೌದೌದು ಮಾಡ್ತಾರೆ. ಹೌದು.
ಇದು ಒಂದು ತುಂಬ ಒಂದು ಒಂದು ಆರೋಗ್ಯವಂತ ಮನಸ್ಸು ನಿಮ್ಮದು, ಮತ್ತು ಸಮಾಜ ಮುಖ್ಯ ಆದದ್ದು ಅಂತ ನಾನು ನಾನು ನಿಮ್ಮನ್ನು ಭಾಳ ಹತ್ತಿರದಿಂದ ಬಲ್ಲವನಾಗಿ ನಾನು ಗ್ರಹಿಸಿದ ಒಂದು ರೀತಿ ಇದು. ಈಗ ನಾನು ಮತ್ತೆ ನಿಮ್ಮ ಕಾವ್ಯದ ಬಗ್ಗೆ ನಾನು ಬಂದರೆ, ನೀವು ಕಾಂತಾವರಕ್ಕೆ ಬಂದ ಮೇಲೆ ವರ್ತಮಾನದ ಮುಖಗಳು, ಈ ಥರದ ಕೆಲವು ನವ್ಯ ಮಾದರಿಯ ಮತ್ತು ನವ್ಯ ಸಂವೇದನೆಯ, ಅಂದರೆ ಸಮಾಜವನ್ನು ಅಷ್ಟಾಗಿ ಒಪ್ಪದ ಮತ್ತು ಸಮಾಜದಲ್ಲಿರುವ ದೋಷಗಳನ್ನೆಲ್ಲ ಟೀಕಿಸುವ ಮತ್ತು ರೂಪಕಗಳ ಮೂಲಕ ಪ್ರತಿಕ್ರಿಯಿಸುವ ಒಂದು ಕಾವ್ಯದ ಮಾದರಿಯನ್ನು ನೀವು ನಿಮ್ಮ ಪ್ರಾರಂಭದ ಹಂತದಲ್ಲಿ ನೀವು ಮಾಡಿಕೊಂಡ್ರಿ.
ಹ್ಞೂ ಹೌದೌದು. ಹ್ಞೂ ಹ್ಞೂ
ಆ ರೀತಿ ಕವಿತೆಗಳನ್ನು ಕೂಡ ಬರೆದ್ರಿ. ಮುಖ್ಯವಾಗಿ ಅಲ್ಲಿ ಅದು ಕಾಂತಾವರವನ್ನು ರೂಪಕವಾಗಿ ಇಟ್ಟುಕೊಂಡು ಅದನ್ನು ಕೇಂದ್ರವಾಗಿಟ್ಟುಕೊಂಡು ನೀವು ಸಮಾಜವನ್ನು ಗ್ರಹಿಸಿದ್ದರಿಂದ ನೀವು ಆ ಥರದ ಪದ್ಯಗಳನ್ನು ಬರೆದ್ರ, ಅಥವಾ ನವ್ಯ ಕವಿತೆಗಳನ್ನು ಹೆಚ್ಚು ಹೆಚ್ಚು ಓದಿದ್ದರಿಂದ ಆ ರೀತಿ ಸಮಾಜವನ್ನು ಸಮಗ್ರವಾಗಿ ಗ್ರಹಿಸಿ ನೀವು ಬರೆದ್ರ ಅನ್ನೋದು ಗೊತ್ತಿಲ್ಲ ಅಂತೂ ನೀವು ಅದನ್ನು ಆಮೇಲೆ ಹೇಳ್ಬೋದು.
ಹ್ಞೂ
ಆದರೆ ಇದರಿಂದ ನಿಮಗೆ ಒಂದಷ್ಟು ತೊಂದರೆಗಳಾದವು. ನಿಮ್ಮ ನೀವು ಬಳಸುವ ರೂಪಕಗಳಿದೆ ಅಲ್ಲ, ಒಂದಷ್ಟು ತೊಂದರೆಗಳು ನಿಮ್ಮ ಊರಲ್ಲಿ ಆದವು.
ಹ್ಞೂ ಹ್ಞೂ
ಕೆಲವರು ನಿಮ್ಮನ್ನು ತಪ್ಪು ಅರ್ಥ ಮಾಡಿಕೊಂಡು ಆಮೇಲೆ ನಿಮ್ಮ ಬಗ್ಗೆ ನಿಮ್ಮನ್ನು ಒಂದು ಅದನ್ನು ಪ್ರಶ್ನಿಸಿದ್ದು ಇದೆ.
ಹ್ಞೂ ಹ್ಞೂ
ಅದಕ್ಕೆ ನೀವು ಒಂದು ಕವಿತೆಯ ಅರ್ಥ ಹೀಗಲ್ಲ ಅಂತ ಕೈಯಾರ ಕಿಂಜಣ್ಣ ರೈಗಳಿಂದಲೂ ಒಂದು ಅದರ ವಿವರಣೆಗಳನ್ನು ತರಿಸಿ ಅಲ್ಲಿ ಜನಗಳಿಗೆ ಕೊಡಬೇಕಾಗಿ ಬಂತು ಅಂತೂ ಆ ಕಾಲದ ನಿಮ್ಮ ಕಾವ್ಯದ ಉದ್ದೇಶ ಏನಾಗಿತ್ತು ನೀವು ಅದ ಕವಿತೆಗಳನ್ನು ಬರೆಯುವುದರಲ್ಲಿ?
ಹೌದೌದು. ಹ್ಞೂ ನನಗೆ ಒಂದು ಕಾಲದಲ್ಲಿ ಅಂದರೆ ನಾ ಕವಿತೆಗಳನ್ನು ಬರೆಯುವಾಗ, ಅಂದರೆ ಎಪ್ಪತ್ತರ ನಂತರದ್ದು ಹೇಳೋದು ನಾನು, ಎಪ್ಪತ್ತ ಮೂರರಲ್ಲಿ ನನ್ನ ಮೊದಲ ಕವನ ಸಂಕಲನ ಬಂತು ಅಂತ ಲೆಕ್ಕ.
ಹ್ಞೂ ಹ್ಞೂ
ಅದು ಏನಾಯಿತು ಅಂದರೆ, ಆ ಕಾಲದಲ್ಲಿ ಅಡಿಗರು ವಿಶೇಷವಾಗಿ ಪ್ರಭಾವ ಬೀರಿದರು. ಅಡಿಗರು ಪ್ರತಿಯೊಂದು ಕವಿತೆಗಳು ನನ್ನ ಹತ್ರ ಎಷ್ಟು ಗಾಢವಾಗಿ ಪ್ರಭಾವ ಬೀರಿತು ಅಂದರೆ ಸಂಕೇತಗಳ ಮೂಲಕ ಹೇಳಬೇಕು ಅಂತ. ಆದರೆ ನನ್ನದು ಒಂದು ಸಣ್ಣ ದೌರ್ಬಲ್ಯ ಏನಾಯ್ತಂದರೆ, ಕಾಂತಾವರದ ವರ್ತಮಾನ ಅಂತಂದು ಬರೀಲಿಕ್ಕೆ ಹೋದೆ. ಅಲ್ಲಿ ಕಾಂತಾವರದ ವರ್ತಮಾನ ಅಂತ ಬರಿಬಾರ್ದಿತ್ತು. ಬೇರೆ ಯಾವುದೇ ಬೆಳ್ ಬೆಳ್ಮಣ್ಣಿನ ವರ್ತಮಾನವೋ ಇನ್ನೊಂದು ವರ್ತಮಾನವೋ ಬರೀತಿದ್ದರೆ ಏನಾಗ್ತಿದ್ದಿಲ್ಲ.
ಊರಿನ ಹೆಸರು ಹಾಕಿದ್ರಿ.
ನಮ್ಮ ಜನರಿಗೆ ಅದನ್ನು ಗ್ರಹಿಸುವ ಕಲ್ಪನೆ ಇದ್ದಿಲ್ಲ.
ಹ್ಞೂ
ನನ್ನ ತಪ್ಪಾಗಿದೆ ಅದು ನಿಜವಾಗಿಯೂ.
ಹ್ಞೂ
ಅದು ಕಾಂತಾವರಕ್ಕೆ ಸಂಬಂಧಪಟ್ಟದ್ದೇ ಅಲ್ಲ. ನೀವು ಹೇಳಿದಾಗ ಒಂದು ಯಾವುದೋ ಒಂದು ಯಾವುದೇ ಒಂದು ಊರು ಸಂಬಂಧಪಟ್ಟ, ಆದರೆ ಕಾಂತ ವರ್ತಮಾನ ಅಂತ ಈಗ ಬರೆದರೆ ಕಾಂತಾವರದವರು ಏನೂ ಮಾತಾಡೋದಿಲ್ಲ.
ಬೇರೆ ಯಾವುದೋ ಊರಿನ ಹೆಸರು. ಹ್ಞೂ ಈಗ ನೀವು ಅದನ್ನು ಸೀತಾಪುರದ ವರ್ತಮಾನ ಅಂತ ಬದಲಾಯಿಸಿದಿರಿ. ಈಗ ಅದೌದು.
ಅದು ಅಲ್ಲಿ ಮತ್ತೆ ನೇರವಾದ ಅನುಭವದಿಂದ ನನ್ನದು ಸಾಹಿತ್ಯ ಕೃತಿಯಾಗಲಿ ಕಾವ್ಯ ಆಗಲಿ ಸ್ವಲ್ಪ ಅದರಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಆದರೂ ನಾನು ನೋಡಿದ್ದು, ಅನುಭವಿಸಿದ್ದು ಅಥವಾ ಕೇಳಿದ್ದನ್ನು ಇರಬೇಕು.
ಹ್ಞೂ
ನಾನು ಕಾಂತಾವರದ ವರ್ತಮಾನ ಅಂತ ಬರೆಯುವಾಗ ಕಾಂತಾವರದಲ್ಲಿ ಸುಮಾರು ಒಂದೆರಡು ವರ್ಷದ ಅನುಭವದಲ್ಲಿ ನಡೆದಿರುವ ಘಟನೆಗಳನ್ನು ಅಲ್ಲಿ ಅದನ್ನು ರೂಪಕಗಳಾಗಿ ತಂದೆ.
ಕೆಲವು ರೂಪಕಗಳಾಗಿ ನೀವು ಬಳಸಿದ್ದೀರಿ.
ಅದು ಅಲ್ಲಿ ಅವರಿಗೆ ಏನಾಯಿತು ಅಂತ ಹೇಳಿದರೆ, ಹೋ ಇದು ನಮ್ಮನ್ನೇ ಕುರಿತು ಬರೆದದ್ದು ಅಂತ ಹೇಳಿ ತುಂಬ ಅಸಮಾಧಾನ ವ್ಯಕ್ತಪಡಿಸಿ ಪ್ರತಿರೋಧ ವ್ಯಕ್ತಪಡಿಸಿದ್ದಲ್ಲದೆ ಪರೋಕ್ಷವಾಗಿ ನನಗೆ ಒಂದು ರೀತಿಯ ಹಿಂಸೆಯನ್ನು ಅವರು ಉಂಟು ಮಾಡಿದರು.
ಹಾಂ.
ಅದು ಈಗ ನಾನು ಹೇಳುವುದಲ್ಲ, ಅದು ಹೇಳಿ ಮರೆತು ಬಿಡುವುದು ಒಳ್ಳೆಯದು ಅಂಥ ವಿಚಾರಗಳನ್ನು.
ಹ್ಞೂ
ಆದರೆ ಏನಾಯಿತಂದರೆ ಅದರಿಂದ ಸಮಾಧಾನ ಆಗಲ್ಲ ಅವರಿಗೆ. ಅಲ್ಲಿಯ ಕೆಲವು ನನ್ನ ಅಭಿಮಾನಿಗಳಿದ್ದರು, ಆಯ್ತಲ್ಲ. ಅದು ಇಷ್ಟು ಮಾಡಿದ್ದಲ್ಲಿ ಒಬ್ಬರು ಮಾಸ್ಟ್ರಿ, ಅವರು ನನ್ನ ಅತ್ಯಂತ ಪ್ರೀತಿ ಪಾತ್ರರಾದವರೇ ಅದನ್ನು ಮಾಡಿದ್ದು. ಯಾಕಂದರೆ ಅವರಿಗೂ ಅರ್ಥ ಆಗಲಿಲ್ಲ ಅದು.
ಹ್ಞೂ
ಕಡೆಗೆ ನಾನು ಕಿಂಜಂಡರೈಗಳಿಗೆ ಬರೆದೆ, ಹೀಗೆ ಹೀಗೆ ಈ ಒಂದು ಕವಿತೆಯ ಬಗ್ಗೆ ಅಪಾರ್ಥ ಬಹಳ ಆಗ್ತದೆ, ಇದರಲ್ಲಿ ತಪ್ಪಿದರೆ ನೀವು ಹೇಳಬೇಕು, ನನಗಿಂತ ದೊಡ್ಡವರು, ನೀವು ಇದನ್ನು ಹೇಳಿ ಅಂತ. ಅವರು ತಕ್ಷಣ ಅದಕ್ಕೆ ಪ್ರತಿಸ್ಪಂದಿಸಿ ಒಂದು ಪತ್ರ ಬರೆದರು.
ಹ್ಞೂ
ಇದು ನವ್ಯ ಮಾದರಿಯ ಕವಿತೆ, ಇದನ್ನು ಎಲ್ಲರಿಗೂ ಅರ್ಥ ಮಾಡಿಕೊಳ್ಳೋದು ಕಷ್ಟ.
ಹ್ಞೂ
ನೀವು ಬರೆದದಲ್ಲಿ ನವ್ಯ ಮಾದರಿಯ ಕವಿತೆ ಆದ್ದರಿಂದ ಇದರಲ್ಲಿ ಏನು ಕೆಟ್ಟ ಅಭಿಪ್ರಾಯವಿಲ್ಲ, ಕೆಟ್ಟ ಕವಿತೆಯೂ ಅಲ್ಲ, ಇದು ಒಂದು ಒಳ್ಳೆಯ ಕವಿತೆಯೇ.
ಹ್ಞೂ
ನಿಮ್ಮ ಜನರು ಯಾಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೋ ಗೊತ್ತಿಲ್ಲ, ಅದು ನಿಮ್ಮ ಕಾಂತಾವರಂತಹ ಇರುವಂಥ ಹೆಸರು ಅದು ಸಾಂಕೇತಿಕ, ಕಾಂತಾವರಕ್ಕೆ ಸಂಬಂಧಪಟ್ಟದ್ದಲ್ಲ. ಈ ಪತ್ರವನ್ನು ನೀವು ಅವರಿಗೆ ತೋರಿಸಿ ಅಂತೇಳಿ ನಾನು ತೋರಿಸಿದೆ.
ಹ್ಞೂ ಹ್ಞೂ
ಅಲ್ಲಿಗೆ ಅದು ಶಾಂತ ಆಯಿತು. ಆಶ್ಚರ್ಯ ಅಂದರೆ ಅದು ಸಂಕಲನ ಬರುವಾಗ ಹದಿನಾರು ಕವಿತೆಗಳ ಒಂದು ಸಂಕಲನ.
ಹ್ಞೂ ಹ್ಞೂ
ಎಂ ಗಂಗಾಧರ ಭಟ್ರಂತ ನೀವು ಹೆಸರು ಕೇಳಿದ್ದೀರಿ.
ಹೌದು, ಕಾಸರಗೋಡಿನವರು.
ಹೌದು, ಅವರು ಒಳ್ಳೆ ವಿಮರ್ಶಕರಾಗಿ ನಾವು ನವಭಾರತವ ಉದಯವಾಣಿ ನೆನಪು ಬರುವುದಿಲ್ಲ ಈಗ, ಅದು ಉದಯವಾಣಿ ಉದಯವಾಣಿಯಲ್ಲಿ ವಿಮರ್ಶೆ ಬರೀತಿದ್ರು, ನೀವು ಬರೀತಿದ್ದರು ಉದಯವಾಣಿಯಲ್ಲಿ, ಅವರು ಬರೀತಿದ್ರು ಅವು ಕಾವ್ಯದ ಬಗ್ಗೆ ಎಲ್ಲ.
ಹ್ಞೂ ಹೌದೌದು ಹೌದು
ನೋಡಿ, ಆಶ್ಚರ್ಯ ಅಂತ ಹೇಳಿದ್ದದುವೆ. ಅದನ್ನು ಕನ್ನಡದ ಒಂದು ಒಳ್ಳೆ ಕವಿತೆ ಅಂತ ಹೇಳಿ ಆ ಗಂಗಾಧರ ಭಟ್ರು ಉದಯವಾಣಿಯಲ್ಲಿ ವಿಮರ್ಶೆ.
ಹೌದು. ಹಾಂ
ಇದರಲ್ಲಿ ಅದು ಕಾಂತಾವರದ ವರ್ತಮಾನ ಅಂತ ಒಂದು ಕವಿತೆ ಇದೆ.
ಹ್ಞೂ
ಆ ಕವಿತೆ ಅದನ್ನಾಗ ಸೀತಾಪುರದ ವರ್ತಮಾನ ಅಂತ ಚೇಂಜ್ ಮಾಡಿದೆ ನಾನು, ಮತ್ತೆ ತೆಗೆದೆ.
ಅಲ್ಲ, ಈಗ ಆಗ ಉದಯವಾಣಿಯಲ್ಲಿ ಬಂದಾಗ ಮತ್ತೆ ಮುಂದಿನ ವಾರದಲ್ಲಿ ನೀವು ಒಂದು ಪ್ರತಿ ಇದು ಟಿಪ್ಪಣಿ ಕೊಡಬೇಕಾಯ್ತಾ?
ಆ ಹೌದು, ಪ್ರತಿಕ್ರಿಯೆ ಕೊಟ್ಟೆ, ಕ್ಷಮೆ ಕೇಳಿದೆ, ನಾನು ತಪ್ಪಾಗಿದ್ದರೆ ಕ್ಷಮಿಸಬೇಕು ಹೇಳಿದೆ, ತಪ್ಪಾಗಿ ಗ್ರಹಿಸಬಾರ್ದು ಹೇಳಿದೆ.
ಹ್ಞೂ. ಓಹೋ.
ಬನ್ನಂಜೆಯವರು ಭಾಳ ಸಪೋರ್ಟ್ ಮಾಡಿದರು.
ಓಹೋ.
ನಾನು ಉದಯವಾಣಿ ಆಫೀಸಿಗೆ ಹೋದೆ, ತಕ್ಷಣ ಅದನ್ನು ಮರುದಿವಸ ಜನತಾವಾಣಿಯಲ್ಲಿ ಹಾಕಿದರು.
ಹಾಂ. ಹ್ಞೂ.
ಜನ ಸುಮ್ಮನಾಗಲಿಲ್ಲ. ಇದು ನಮ್ಮನ್ನು ನಮ್ಮ ಊರಿಗೆ ಇನ್ಸಲ್ಟ್ ಮಾಡಿದವರು, ನಮ್ಮ ಊರಿನ ಹೆಣ್ಣನ್ನೇ ಮದುವೆ ಆದವರು, ನಮ್ಮ ಊರಲ್ಲಿ ಅನ್ನ ತಿನ್ನುವವರು, ಇವರು ನಮ್ಮ ಊರಿಗೆ ದ್ರೋಹ ಬಗೆದಿದ್ದಾರೆ ಅಂತ ಬಹಳ ಆಕ್ರೋಶಕ್ಕೆ ಹೊರಗಾದರು.
ಹಾಂ. ಹ್ಞೂ ಹ್ಞೂ
ನಾನು ಸಮಾಧಾನ ಪಡಿಸುವಷ್ಟು ನನ್ನದು ಬೌದ್ಧಿಕವಾಗಿಯೂ ಸಾಧ್ಯ ಇದ್ದಿಲ್ಲ. ಯಾಕಂದರೆ ಜನರಿಗೆ ನಮ್ಮ ಬೌದ್ಧಿಕತೆ ಅವರಿಗೆ ತಲುಪಬೇಕಲ್ಲ. ಇನ್ನೊಂದು ದೈಹಿಕವಾಗಿಲ್ಲ. ಮತ್ತು ನನ್ನ ಮಾವ ಇದ್ದರೂ ಸಮೇತ ಭೂಮಸೂದಿಂದ ಎಲ್ಲ ಕಳ್ಕೊಂಡು ಜನಸಾಮಾನ್ಯರಾಗಿ ಹೋಗಿದ್ದರು. ಆಗ ಮೊದಲು ಜಮೀನ್ದಾರಿ ಪದ್ಧತಿಯಲ್ಲಿ ಇದ್ದವರಾದ್ದರಿಂದ ಅವರದ್ದು ಮಾತೆಲ್ಲ ನಡೀತಿತ್ತು.
ಹ್ಞೂ.
ಈ ಎಪ್ಪತ್ತಾರಕ್ಕಾಗುವಾಗ ಭೂಮಸೂದೆಲ್ಲ ಬಂದು ಎಲ್ಲ ಅವರ ಒಕ್ಕಲುಗಳೆಲ್ಲ ಡಿಕ್ಲೇಷನ್ ಕೊಟ್ಟು ಬೇರೆ ಬೇರೆ ಆಗಿದ್ದರು. ಅವರಿಗೂ ಮತ್ತು ಅವರು ದೊಡ್ಡ ಎಜುಕೇಟೆಡ್ ಏನಲ್ಲ, ಸಾಮಾನ್ಯ ಆ ಕಾಲದ ಎಂಟನೇ ಕ್ಲಾಸ್ ಪಾಸಾದವರು.
ಹೌದು. ಹ್ಞೂ.
ಅವರಿಗೂ ಇದು ತಪ್ಪ ಸರಿ ಅಂತ ಗೊತ್ತಿದ್ದಿಲ್ಲ. ಅವನನ್ನು ನಾವು ಏನು ಮಾಡಲಿಕ್ಕೆ, ಇದು ಬೇಡ ಇತ್ತು ನಿನಗೆ ಮಾರ ಹೇಳಿದರು, ಸುಮ್ಮನೆ ಜನರನ್ನು ಯಾಕೆ ಆಕ್ರೋಶ ಕಟ್ಟಿಕೊಳ್ತೀನಿ ಅಂತ.
ಅದೇ.
ಮತ್ತು ಮಾಸ್ಟ್ರುಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಮಾಸ್ಟ್ರುಗಳು ಅರ್ಥ ಆಗದವರು ಸಹ ಇದು ಬೇಡ ಇತ್ತಲ್ಲ ಡಾಕ್ಟ್ರೇ, ನೀವು ಸುಮ್ಮನೆ ಮೇಲೆ ಎಳ್ಕೊಂಡ್ರಲ್ಲ ಅಂತ.
ಹ್ಞೂ.
ಇನ್ನು ವಿರೋಧಿಸುವವರಂತೂ ವಿರೋಧಿಸಿದರು. ಕಿಞ್ಞಣ್ಣ ರೈಗಳ ಪತ್ರ ಬಂದ ನಂತರ ಅದು ಸಮಾಧಾನ ಆಯಿತು, ಸಮಾಧಾನ ಆಯಿತು.
ಅದೆಲ್ಲವೂ ಕೂಡ ಒಂದು. ಹ್ಞೂ.
ಪತ್ರಿಕೆಯಲ್ಲಿ ನಾನು ಕೊಟ್ಟನು. ಆ ನಂತರ ಜಾಗ್ರತೆ ವಹಿಸಿದೆ. ನಾನು ಯಾವುದೇ ಕತೆ ಕಾದಂಬರಿಗಳಲ್ಲಿ,
ಆನಂತರ ನೀವು ಕವಿತೆಯಲ್ಲಿಯೂ ಕೂಡ ಹೆಚ್ಚು ರೂಪಕಾತ್ಮಕವಾಗಿ ನೀವು ಬರೆದ್ರಿ.
ಹೌದು, ಅದು ನೀವು ಹೇಳಬೇಕು ನನಗೆ.
ಈಗ ನೋಡಿ, ಯಕ್ಷಗಾನದ ಕಿರೀಟಧಾರಿಗೆ ವಿದೂಷಕನ ಅಹವಾಲು ಅಂತ ಒಂದು ಕವಿತೆ ಇದೆ.
ಹಾಂ ಹ್ಞೂ ಹೌದು ಹೌದು ಅದು ಅದು ಬಾರಿ ಹೌದು,
ಆಮೇಲೆ ತಾಂಬೂಲ ಹಾಕುವ ವೈಭವ ಅಂತಿದೆ.
ವೈಭವ, ಹೌದು, ಹ್ಞೂ
ಅವೆಲ್ಲ ಕನ್ನಡದ ಅದ್ಭುತ ಕವನಗಳು.
ಇರ್ಬೋದು.
ನವ್ಯ ಮಾದರಿಯಲ್ಲಿ ನೀವು ಭಾಳ ಒಳ್ಳೆಯ ಕವಿತೆಗಳನ್ನೆಲ್ಲ ಬರೆದಿದ್ದೀರಿ.
ಹ್ಞೂ ಹ್ಞೂ
ಆದರೂ ನನ್ನನ್ನು ಸೇರಿದಂತೆ, ಅಂದರೆ ನೀವು ಭಾಳ ದೊಡ್ಡ ಲೇಖಕರಾಗಿರುವುದರಿಂದ ನಾನು ಹೇಳ್ತೇನೆ, ಗದ್ಯದಲ್ಲಿ ನೀವು ಭಾಳ ದೊಡ್ಡ ಲೇಖಕರು, ನೀವು ತುಂಬ ಒಳ್ಳೆಯ ಕಾದಂಬರಿಕಾರರು.
ಹ್ಞೂ
ಆ ಕಾದಂಬರಿಗಳನ್ನು ಯೋಚನೆ ಮಾಡಿದಾಗ ನಾವು ಒಮ್ಮೊಮ್ಮೆ ನೀವು ಕವಿತೆ ನಿಮ್ಮದು ಎರಡನೆಯ ಮಾಧ್ಯಮ ಅಂತ ನಾವು ಹೇಳುವುದು.
ಖಂಡಿತ ಖಂಡಿತ ಖಂಡಿತ
ಆದರೆ ನಿಮಗೆ ಮೊದಲಿಂದನೂ ಕವಿತೆಯ ಬಗ್ಗೆ ಒಂದು ಪ್ರಥಮ ಒಲವೇ ಇತ್ತು ನಿಮಗೆ.
ಇತ್ತು ಇತ್ತು.
ಅದಿರಲಿ. ಈಗ ನನ್ನ ಪ್ರಶ್ನೆ ಏನಂತಂದರೆ, ನೀವು ಪ್ರಾರಂಭದಲ್ಲಿ ಸ ನಿಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿಯೇ ಒಂದು ಕಾದಂಬರಿಗಳನ್ನು ಬರೆದ್ರಿ.
ಕಾದಂಬರಿ ಬಂದಿದೆ. ಹ್ಞೂ
ಆ ಕಾದಂಬರಿಗಳ ಬಗ್ಗೆ ಒಂದು ಮಾತು ನಾನು, ಆಗ ನೀವು ಮಣ್ಣಿನ ಮಕ್ಕಳು ಅಂತ ಒಂದು ಬರೆದ್ರಿ. ಅದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಕಟ ಆಯಿತು.
ಅರವತ್ತೈದರಲ್ಲಿ ಪ್ರಕಟ ಆಯಿತು.
ಅದು ಹವ್ಯಕರ ಭಾಷೆಯ, ಅದು ಅನಂತ.
ಬರೆದದ್ದು ಮೂರು ವರ್ಷ ಹಿಂದೆ. ಅಲ್ಲ ಅಲ್ಲ, ಅದು ಅನಂತ ಅನಂತ ಹೌದು.
ಆಮೇಲೆ ಅರವತ್ತೆಂಟರಲ್ಲಿ ಪ್ರಕಟವಾದ ಅನಂತ ಅಂತ, ಅದು ಆ ಕಾಲದಲ್ಲಿ ಒಂದು ಹೊಸತು.
ಹ್ಞೂ
ಅದು ಈ ಕಾಲದಲ್ಲಿ ತುಂಬ ಜನ ಪ್ರಾದೇಶಿಕ ಭಾಷೆಗಳಲ್ಲಿ ಎಲ್ಲ ಬರೀತಾರೆ.
ಹೌದು ಹೌದು, ಸೊಸೆಯನ್ನು ಮದುವೆ, ಹೌದು, ಎಲ್ಲ ಬಂದಿದೆ, ಬೇಕಾದಷ್ಟು ಬಂದಿದೆ.
ಆಗ ನೀವು ಆ ಹವ್ಯಕರ ಭಾಷೆಯ ಸಂಭಾಷಣೆಗಳನ್ನೆಲ್ಲ ಇಟ್ಕೊಂಡು ಬರೆದ್ರಿ.
ಅಲ್ಲ, ಇಲ್ಲಿ ಒಂದು ವಿಷಯ ನೋಡಿ, ಸಂಪ್ರದಾಯ ವಿರೋಧಿ ಅಂತ ಹೇಳಿ ಹವ್ಯಕರಲ್ಲಿ ಸೊಸೆಯನ್ನು ಮದುವೆ ಆಗುವ ಪದ್ಧತಿ ಇಲ್ಲ.
ಹ್ಞೂ ಹ್ಞೂ ಹಾಂ ಅದು ಹ್ಞೂ
ಸೊಸೆಯನ್ನು ಮದುವೆ ಆಗುವ ಪದ್ಧತಿ ಇಲ್ಲ.
ಹ್ಞೂ ಹೌದು.
ನಾವು ಈಗ ಹವ್ಯಕರಲ್ಲಿ ಅಂತಲ್ಲ, ಅಳಿಯ ಕಟ್ಟಿನಲ್ಲಿ ಸೊಸೆ ಅಂದರೆ ಮಗಳಿಗೆ ಸಮಾನ.
ಅಂದರೆ ಹ್ಞೂ
ನಮ್ಮಲ್ಲಿ ಆಗಲಿ ನಿಮ್ಮ ಬ್ರಾಹ್ಮಣರಲ್ಲಿ ಯಾರೇ ಆಗಲಿ ಸೊಸೆ ಮಗಳಿಗೆ ಸಮಾನ. ನಾನು ಆ ಕಥೆಯಲ್ಲಿ ಸೊಸೆಯನ್ನು ಮದುವೆ ಒಂದು ಪ್ರೇಮಿಸುವ ಒಂದು ಇದನ್ನು ಚಿತ್ರಣವನ್ನು ಮಾಡಿ, ಅಲ್ಲಲ್ಲ, ಅಕ್ಕನ ಮಗಳು, ಅಕ್ಕನ ಮಗಳು ಅಲ್ಲ, ನಮ್ಮಲ್ಲಿಲ್ಲ.
ಸೊಸೆ ಅಂದರೆ ಮಾವನ ಮಗಳು, ಹಾಂ ಅಕ್ಕನ ಮಗಳು, ಅದು ನಮ್ಮಲ್ಲಿ ಇಲ್ಲಲ್ಲ.
ಆದರೆ ಆ ಕಾದಂಬರಿಯಲ್ಲಿ ಮಾಡಿದ್ದೆ, ಸಂಪ್ರದಾಯ ವಿರೋಧಿಯಾಗಿಯೇ ಮಾಡಿದ್ದೆ ನಾನು.
ಹಾಂ ಹ್ಞೂ
ಯಾಕಂದರೆ ಅಲ್ಲಿ ಆನವೇ ನಾನು ಈ ಸಂಪ್ರದಾಯಗಳನ್ನು ಕೆಲವು, ಯಾಕಂದರೆ ಘಟ್ಟದ ಮೇಲೆ ಉಂಟದು.
ಹಾಂ.
ಈಗ ಘಟ್ಟದ ಮೇಲೆ ಇರುವ ಸಂಪ್ರದಾಯ ನನ್ನ ಚಿಂತನೆ ಇದ್ದದ್ದಾಗ ನಮ್ಮಲ್ಲಿ ಯಾಕೆ ಇರಬಾರ್ದು?
ಹ್ಞೂ.
ಸೊಸೆಯನ್ನು ಮದುವೆ ಆಗಬೇಕಂತಲ್ಲ, ಅದು ಹಕ್ಕಿನದ್ದು.
ಹಾಂ, ಅಲ್ಲಿ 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 ಹಕ್ಕಿನದ್ದು ಅಂತ ಇದೆ. ಅಕ್ಕನ ಮಗಳನ್ನು ಮದುವೆ ಆಗೋದು ಹಕ್ಕಿನದ್ದು.
ಇಲ್ಲಿ ಸೋದರ ಮಾವನ ಮಗಳನ್ನು ಹಕ್ಕಿಂದು. ಹ್ಞೂ
ಹಾಂ, ಸಂಪ್ರದಾಯವನ್ನು ಪ್ರಶ್ನಿಸುವ ಒಂದು ಮಾದರಿ ಅದು.
ಪ್ರ ಹಾಂ ಅದುವೇ ಹಾಂ ಹಾಂ
ಕನಸಿನ ಬಳ್ಳಿ ಅಂತ ಎಪ್ಪತ್ತನೇ ಇಸವಿಯಲ್ಲಿ ಅದು ಪ್ರಕಟ ಆಯಿತು.
ಒಂದು ಬರೆದೆ. ಹಾಂ, ಕನಸಿಗೆ ಬರಲಿಕ್ಕೆ ಹೇಳುತ್ತೇನೆ, ಇದಕ್ಕೊಂದು ಕಾರಣ ಉಂಟು.
ನಾಲ್ಕು. ಹ್ಞೂ ಹ್ಞೂ
ಈ ಎರಡು ಕಾದಂಬರಿ ಬರೆದೆಲ್ಲ ಆನಂದಿ ಸದಾಶಿವರಾಯರು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟರು.
ಹ್ಞೂ
ಅವರು ಇದೆಲ್ಲ ಬರೆದ ಕೂಡಲೇ ಅವ್ರಿಗೆ ಖುಷಿ ಆಯಿತು.
ಹ್ಞೂ
ನಮ್ಮ ಪ್ರೇಮ, ನನ್ನ ಹೆಂಡತಿ ಹೆಸರು ಪ್ರೇಮ, ನಮ್ಮ ಪ್ರೇಮನ ಗಂಡ ಜೋರಿದ್ದಾನೆ ಮಾರ್ರೆ, ಕತೆ ಗೀತೆ ಎಲ್ಲ ಬರೀತಾನೆ ಅಂತ ಅವ್ರು ಖುಷಿ ಬರ್ತಿದ್ರು.
ಹಾಂ ಹಾಂ ಹ್ಞೂ
ಯಾವಾಗಾದರೂ ತಿಂಗಳಿಗೆ ಎರಡು ತಿಂಗಳಿಗೆ ಒಮ್ಮೆ ಬಂದರೆ ನಮ್ಮ ಮನೆಗೆ ಬಿಡಾರಕ್ಕೆ ಬರ್ತಿದ್ರು.
ಹ್ಞೂ
ಹಾಂ, ಎಂತ ಬರೀತಿದ್ದಿ ಮಾರಾಯ ಅಂತ ಹೇಳ್ತಿದ್ರು. ನನಗೆ ಈಗಲೂ ನೆನಪುಂಟು. ಸಾಯುವವರೆಗೆ ನನ್ನ ಹತ್ರ ಒಳ್ಳೆಯ ಸಂಪರ್ಕದಲ್ಲಿ, ಒಳ್ಳೆಯ ಗುಣ ನಡತೆ, ಹೆಂಗಸು, ಒಳ್ಳೆ ಕತೆಗಾರ್ತಿ ಒಂದು ಕಾಲದ. ಅದು ಬಿಡಿ. ಈ ಕನಸಿನ ಬಳ್ಳಿ ಬರೀಲಿಕ್ಕೆ ಕಾರಣ ಹೇಗೆಂದರೆ, ಬಕುಲದ ಹೂವು ಅಂತ ಸುಧಾದಲ್ಲಿ ನನಗೆ ನಿರಂಜನ ಮತ್ತು ಅನುಪರು ಭಾಳ ಹತ್ತಿರದವರು ಅಂತ ಹೇಳಿದ್ರು.
ಹ್ಞೂ
ಒಂದು ಕಾದಂಬರಿ ಬರಿ ಚೆನ್ನಾಗಿತ್ತು ಅದು, ಈಗಲೂ ಅದು ಪ್ರಕಟ ಆಗಿದೆ.
ಹ್ಞೂ ಹ್ಞೂ
ನನ್ನ ಅತ್ತಿಗೆ ಬೆಂಗಳೂರಿನವರು ಬಂದರು. ಅವರು ಈ ಬಕುಲದ ಹೂವು ಕಾದಂಬರಿ ಓದ್ತಿದ್ದರು. ಅನುಪಮ ನಿರಂಜನರ ಫ್ಯಾನ್ ಆಗಿದ್ದರು ಅವರು.
ಹ್ಞೂ ಹ್ಞೂ
ಅವರು ನಮ್ಮಲ್ಲಿ ಬಂದಾಗ ಭಾಳ ಚೆನ್ನಾಗಿ ಬರೆದುಂಟು. ನನ್ನ ಇವಳು ಏನೋ ಬಿಟ್ಲು, ಅವಳಿಗೆ ಗಂಡ ದೊಡ್ಡವಳು, ನನ್ನ ಗಂಡನೂ ಬರೀತಾರೆ, ನಿನ್ನ ಗಂಡನಿಗೆಲ್ಲ ಇದರಾಗಿ ಬರೀಲಿಕ್ಕೆ ಸಾಧ್ಯ ಉಂಟ ಮಾರ್ರೆ ನನ್ನ ಹತ್ರ ಹೇಳಿದರು.
ಹಾಂ ಹಾಂ
ನೀವು ಬರೀಬೇಕಾಗ್ತದೆ ನೀವು ಭಾವ ಅಂತ ಕೇಳಿದರು.
ಹಾಂ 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 ಹೋ ಹಾಂ ಹಾಂ ಹಾಂ
ಬರೀತೇನೆ ನಾನು ಹೇಳಿದೆ. ಆ ಹಠದಲ್ಲಿ ಕನಸಿನ ಬಳ್ಳಿಯನ್ನು ಬರೆದದ್ದು. ಅದು ಮತ್ತೆ ಅವರಿಗೆ ಶಾಕ್ ಆಯಿತು, ನಾನು ಹೇಳಿದ್ದು ತಪ್ಪೊಂದು.
ಹಾಂ
ಮತ್ತು ನನ್ನ ಹತ್ರ ಭಾಳ ಪ್ರೀತಿ ಇತ್ತು ಅವರಿಗೆ.
ಹಾಂ ಹಾಂ
ಮತ್ತು ನನ್ನ ಅಲ್ಲಿಗೆ ನಾನು ಕಾದಂಬರಿ ಕ್ಷೇತ್ರಕ್ಕೆ ಪ್ರವೇಶಿಸಿದ್ದು.
ಹಾಂ ಹಾಂ
ಅಷ್ಟರವರೆಗೆ ಇಲ್ಲದ್ರೆ ಕಾದಂಬರಿಯ ಕಾವ್ಯದಲ್ಲಿ ಹೋಗ್ತಿದ್ದೇನೆ. ನನ್ನ ಅತ್ತಿಗೆ ಕ್ವಶನ್ ಮಾಡಿದ್ರಲ್ಲ, ನನ್ನ ಹೆಂಡತಿ, ಹೌದು, ನನ್ನ ಹೆಂಡತಿ ಸಪೋರ್ಟ್ ಮಾಡಿದ್ರಲ್ಲ ಅಲ್ಲಿಂದ.
ಹೌದು, ನಿಮಗೆ ಸಾಧ್ಯವಾ ಅಂತ. ಹಾಂ
ಅದರ ನಂತರ ನನ್ನದಲ್ಲಿ ಅಲ್ಲಿ ಹೇಗೆ ಕಾವ್ಯದಲ್ಲಿ ಹೇಗೆ ನಾನು ಹೊಸ ಆಯಾಮವನ್ನು ವರ್ತಮಾನದ ಮುಖದಲ್ಲಿ ಪಡೆಕೊಂಡನೋ, ನನ್ನದಲ್ಲದ್ದು ಅದು ನವ್ಯದ ಒಂದು ಉಚ್ಚರಾಯ ಸ್ಥಿತಿಯಲ್ಲಿ ಇತ್ತು ಹೇಳಿದೆಲ್ಲ, ಆವಾಗ ನನ್ನದಲ್ಲ.
ಹ್ಞೂ ಹ್ಞೂ ಹೌದು.
ಅದಕ್ಕೂ ಎರಡು ಕಾರಣ ಉಂಟು. ಈ
ಅದಕ್ಕಿಂತ ಮೊದಲೇ ಅದು ಈ ಮೂರು ಕಾದಂಬರಿಗಳ ಬಗ್ಗೆ ಹೇಳಿ. ಈ ಮೂರು ಕಾದಂಬರಿಗಳು ನಿಮ್ಮ ಊರಿನ ಪರಿಸರವನ್ನು ಅಥವಾ ಊರಿನಲ್ಲಿ ನೀವು ಕಂಡ ವ್ಯಕ್ತಿಗಳನ್ನು ಆಧರಿಸಿ ಚಿತ್ರಿಸಿದ್ದ ಅದು ಹೇಗೆ
ಅಲ್ಲ ನೋಡಿ, ಆ ಆ ಕಾಲದಲ್ಲಿ ಹದಿನೆಂಟು ವರ್ಷದಲ್ಲೇ ಕಮ್ಯುನಿಸ್ಟು ವಿರೋಧ ಆಗಿದ್ದೆ. ನೀವು ಮಣ್ಣಿನ ಮಕ್ಕಳನ್ನು ಅಲ್ಲಿ ಕೇರಳದ ಭೂಮಸೂದೆಲ್ಲ ಬಂದಿತ್ತು.
ಅಲ್ಲಿ ನಿಮ್ಮ?
ನಮ್ಮ ಭೂಮಸೂದೆ ಮತ್ತು ಕೇರಳದ ಭೂಮಸೂದೆ ಓದಿದರೆ ಇಲ್ಲಿಗಿಂತ ಎಷ್ಟೋ ಬೆಟರ್. ಇಲ್ಲಿ ಭೂಮಸೂದೆಯಲ್ಲಿ ಡಿಕ್ಲರೇಷನ್ ಯಾರದ್ದು ಯಾರಿಗೆ ನಾನು ಹತ್ತಿರದಿಂದ ನೋಡಿದ್ದೇನೆ. ಅದನ್ನು ಪಲ್ಲಾಟ ಅಂತ ಒಂದು ಕಾದಂಬರಿ ಬರೆದಿದೆ.
ಹೌದು ಹೌದು
ಭೂಮಿಯನ್ನು ಉಳದೇ ಇದ್ದವನು ಸಮೇತ ಡಿಕ್ಲರೇಷನ್ ಕೊಟ್ಟು ಒಳಗೆ ಹಾಕಿದ್ದುಂಟು. ಕೇರಳದಲ್ಲಿ ಅದೇ ಇಲ್ಲ. ಕೇರಳದಲ್ಲಿ ನ್ಯಾಯ ಇತ್ತು.
ಹೌದಾ?
ಅರ್ಧ ಪಾಲು ದನಿಗೆ ಬಿಟ್ಟು ಕೊಡ್ತಿದ್ದರು, ಅರ್ಧ ಕಾಲು ಒಕ್ಕಲಿಗೆ ಕೊಡ್ತಿದ್ರು.
ಹಾಂ ಹಾಂ
ಆದರೂ ಸಮೇತ ನಾನು ನಮ್ಮದು ಮೊಗಸಾಲೆ ಮನೆತನದಿಂದ ಎಲ್ಲ ಹೋಯ್ತಲ್ಲ, ಹಾಗಾಗಿ ಆ ಶ್ರೀಮಂತ ಪರಂಪರೆಯ ಒಂದು ಸಣ್ಣ ದೌರ್ಬಲ್ಯ ನನ್ನಲ್ಲಿದ್ದದ್ರಿಂದ ಇದು ತಪ್ಪು ಅಂತ ಕಂಡು ಅದನ್ನು ಪರೋಕ್ಷವಾಗಿ ವಿರೋಧಿಸಿ ನಾನು ಮಣ್ಣಿನ ಮಕ್ಕಳು ಬರೆದದ್ದು.
ಹ್ಞೂ ಹ್ಞೂ ಹಾಂ ಹಾಂ
ಅಂದರೆ ಭೂಮಸೂದೆ ವಿರೋಧಿ ಕಾದಂಬರಿ ಅದು.
ಹೌದು ಹ್ಞೂ
ಅದು ಮತ್ತು ಕಮ್ಯುನಿಸ್ಟು ವಿರೋಧಿ ಆಗಿತ್ತದು.
ಹಾಂ ಹಾಂ ನೀವು ಬರೆದಿದ್ರಲ್ಲ.
ಈಗ ಅದರ ಏನು ದೊಡ್ಡದು ಮುಖ್ಯ ಅಲ್ಲ. ಆದರೆ ಹದಿನೆಂಟನೇ ವರ್ಷಕ್ಕೆ ಬರೆದಿದ್ದೆ ನೋಡಿ, ಅದು ಇಪ್ಪತ್ತೊಂದಕ್ಕೆ ಪ್ರಕಟ ಆಯಿತು.
ಹ್ಞೂ
ಅನಂತ ಕಾದಂಬರಿಯು ಮೂಢನಂಬಿಕೆ ಅಥವಾ ಸಂಪ್ರದಾಯ ವಿರೋಧಿಯಾದ ಕಾದಂಬರಿ.
ಹ್ಞೂ ವಿರೋಧವಾದದ್ದು. ಹ್ಞೂ
ಕನಸಿನ ಬಳ್ಳಿ ಮಾತ್ರ ರೊಮ್ಯಾಂಟಿಕ್ ಅದು.
ಹ್ಞೂ ಅಂದರೆ ಚಾಲೆಂಜ್ ಆಗಿ ನೀವು ಬರೆದದ್ದು.
ಯಾಕಂದರೆ ಇವರು ಹೇಳಿದ್ರಲ್ಲ ಬಾಕ್ ಚಾಲೆಂಜ್ ಆಗಿ ಈ ಮೂರೂ ಕಾದಂಬರಿಗಳು ಸಮೇತ ಇಲ್ಲ ಇಲ್ಲ ಕನಸಿನ ಕರ್ಮವೀರದಲ್ಲಿ ಬಂತು ನೋಡಿ.
ಹ್ಞೂ. ಅದು ಸುಧಾದಲ್ಲಿ ಬಂತ? ಕನಸಿನ ಬಳ್ಳಿ ಯಾವುದಲ್ಲ? ಕರ್ಮವೀರ.
ಕರ್ಮವೀರ ವಿಶೇಷಾಂಕದಲ್ಲಿ ಇಡೀ ಕಾದಂಬರಿಯನ್ನೇ ಹಾಕಿಬಿಟ್ರು.
ಓ ಹೌದಲ್ಲ.
ಹೌದೌದು, ಇಡೀ ಕಾದಂಬರಿ ಹಾಕಿ ನನಗೆ ಚೋದ್ಯ ಆಯಿತು.
ಹ್ಞೂ.
ಕರ್ಮವೀರಕ್ಕೆ ಕಳಿಸಿದೆ, ನಾನು ಮೊದಲು ನನ್ನ ಕಥೆಗಳೆಲ್ಲ ಬಂದಿತ್ತು, ಧಾರಾವಾಹಿ ಹಾಕಬಹುದು ಅಂತ. ಆಗ ಒಂದು ಕಾರ್ಡ್ ಬಂತು, ನಿಮ್ಮದನ್ನು ಈ ಸಲ ದೀಪಾವಳಿ ವಿಶೇಷಾಂಕವಾಗಿ ಪೂರ್ಣವಾಗಿ ಪ್ರಕಟಿಸುತ್ತೇವೆ.
ಓ ಓಹೋ
ಐನೂರು ರೂಪಾಯಿ ಕೊಟ್ಟರು. ಐನೂರು ರೂಪಾಯಿ ಎಷ್ಟು ಪ್ರಯೋಜನ! ಆ ಐನೂರು ರೂಪಾಯಿಂದ ನನ್ನ ದರ್ಖಾಸಿನಲ್ಲಿ ಒಂದು ಬಾವಿ ತೋಡಿಸಿದೆ ನಾನು.
ಹೌದಾ?
ಈಗಲೂ ನೆನಪುಂಟು, ಐನೂರು ರೂಪಾಯಿಗೆ ಒಂದು ಬಾವಿ ಆಗಿದ್ದಾಗ ದುಡ್ಡು ಇಲ್ಲ.
ಹಾಂ ಹಾಂ ಹಾಂ.
ನಾನು ಒಂದು ಬರೆಯನು, ನಾನು ಬರೆಯುವುದಾದರೂ ಎಷ್ಟೊತ್ತಿಗೆ, ನಾನು ಬರೆಯುವುದು ರಾತ್ರಿ.
ಹ್ಞೂ
ರಾತ್ರಿ ಕ್ಲಿನಿಕ್ಕೆಲ್ಲ ಮುಗಿಸಿ ಬಂದ ನಂತರ ಸ್ನಾನ ಗೀನ ಮಾಡಿ ಊಟ ಮಾಡಿ ಕೂತು ಒಂದು ಎಂಟು ಗಂಟೆಗೆ ಚಿಮಿಣಿ ದೀಪ, ಕರೆಂಟ್ ಇಲ್ಲ, ಚಿಮಿಣಿ ದೀಪದಲ್ಲಿ ನಾನು ಈಗ ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದು ನಿಮ್ಮ ಸಹೋದರರೇ ಒಂದು ಲೇಖನ ಬರೆದಿದ್ದಾರೆ ನನ್ನ ಬಗ್ಗೆ, ನನ್ನ ಅಭಿನಂದನದಲ್ಲಿ.
ಹ್ಞೂ ಹ್ಞೂ. ಹೌದಾ? ಹ್ಞೂ
ಮೊಗಸಾಲೆಯವರು ಬರೆಯುವುದು ಹೇಗೆ ಅಂತೇಳಿ ನನ್ನ ಹೆಂಡತಿ ಹತ್ರ ಕೇಳಿದಾಗ ಕುರ್ಚಿಯಲ್ಲಿ ಕೂತು ಬರೆಯುತ್ತಿದ್ದಿಲ್ಲ, ಉದ್ದಕ್ಕೂ ಮಲಗಿ ಬರೆಯುವುದು ನಾನು ಚಿಮಿಣಿ.
ಹ್ಞೂ. ಓಹೋ.
ಯಾಕಂದರೆ ಇದೀಗ ಬಗ್ಗಲಿಕ್ಕೆ ಕಷ್ಟ ಆಗ್ತಾಯಿಲ್ಲ, ಉದ್ದಕ್ಕೂ ಮಲಗಿ ಕೌಚಿ ಮಲಗಿ ಚಿಮಿಣಿ ದೀಪ ಇಟ್ಟು ಎದುರಿಂದ ಎಕ್ಸರ್ಸೈಸ್ ಪೇಪರಲ್ಲಿ ಬರೆಯುವುದು.
ಕೌಚ ಮಲಗಿ ಬರೆಯೋದು. ಓಹೋ. ಹಾಂ ಹಾಂ.
ಈ ಬರೆದದ್ದನ್ನು ನನ್ನ ಅಕ್ಷರ ಆಗಲೂ ಚೆಂದ ಇದ್ದಿಲ್ಲ, ಕಾಪಿ ಮಾಡಲಿಕ್ಕೆ ಮಾಸ್ಟ್ರುಗಳು ಒಬ್ಬರು ನಾರಾಯಣ ಮಾಸ್ಟ್ರು.
ಅಲ್ಲ, ಚೆನ್ನಾಗಿದೆ ಈಗಲೂ ಕೂಡ.
ಹಾಂ,
ಅಲ್ಲ, ಈಗಲೂ ನೀವು ದಿನಕ್ಕೆ ಒಂದು ಹತ್ತು ಹದಿನೈದು ಪುಟ ಎಲ್ಲ ಬರೀತಿರಲ್ಲ ಸರ್?
ಈಗ ಹದಿನೇಳು ಮೇ ಹೌದು, ಈಗ ಹಾಗೆ ಕೌಚಿ ಮಲಗುವುದಿಲ್ಲ, ನನಗೆ ಬೇಕಾದ ಹಾಗೆ ಡೆಸ್ಕ್ ಮಾಡಿ.
ಅಲ್ಲ, ಈಗ ಮೊನ್ನೆ ಮೊನ್ನೆ ಒಂದು ಕಾದಂಬರಿ ಈಗ ಮುಗಿಸಿದ್ರಲ್ಲ. ಅಲ್ಲ ಅಲ್ಲ, ಬರೀತಿರಲ್ಲ ಒಂದು ಇನ್ನೂ ಕೂಡ ಕೈಯಲ್ಲಿ.
ಯಾವುದು ಇನ್ನೂ ಕಡೆಯಲ್ಲಿ ಮ್ಯಾಕ್ಸಿಮಮ್ ಹದಿನೇಳು ಪುಟ ಬರೆಯಬಲ್ಲೆ ಒಂದು ಕಾದಂಬರಿಯನ್ನು ಸಮೇತ.
ಓ, ಈಗಲೂ ಕೂಡ.
ಈಗಲೂ ಸಮೇತ ಅದು ಮಾಡಿದರೆ ನನಗೆ ಮುಗಿಸುವವರೆಗೆ ಬೇರೆ ಯಾವುದರಲ್ಲಿ ಆಸಕ್ತಿ ಇಲ್ಲ. ಮತ್ತು ಈಗ
ಸುಮಾರು ಒಂದು ಕಾದಂಬರಿಯನ್ನು ನೀವು ಭಾಳ ಬೇಗ ಅಂದರೆ ಎಷ್ಟು ದಿವಸಗಳಲ್ಲಿ ಮುಗಿಸಿದಿರಿ?
ಮಾಸ್ತಿ ಪ್ರಶಸ್ತಿಗಾಗಿ ಕಳಿಸಿದಾಗ ಹದಿಮೂರು ದಿವಸದಲ್ಲಿ ಒಂದು ಬರೆದು ಮುಗಿಸಿದ್ದೆ.
ಯಾವುದು ಸರ್ ಅದು?
ಅಲ್ಲಿ ನೀವು ಬರ್ತೀರಿ ಆ ಕಾದಂಬರಿಯಲ್ಲಿ, ಜನಾರ್ದನ ಭಟ್ರು ಅರ್ಥ ಅರ್ಥ ಕಾದಂಬರಿಯಲ್ಲಿ ನಿಮ್ಮನ್ನು ಒಂದು ಪಾತ್ರಧಾರಿಯಾಗಿ ತಂದಿದ್ದೆ.
ಅರ್ಥವ ಅರ್ಥ ಅರ್ಥ ಕರೆಕ್ಟ್. ಹೌದು ಹೌದು, ಕರೆಕ್ಟ್. ಹಾಂ ಹಾಂ ಹೌದು, ಅದರಲ್ಲಿ ಚರ್ಚೆಯಲ್ಲೆಲ್ಲ ಬರ್ತದೆ.
ಹೌದು, ಹದಿಮೂರು ದಿವಸದಲ್ಲಿ ಬರೀತೇನೆ.
ಹೌದು.
ಈಗ ಸಾಮಾನ್ಯ ಒಂದು ಒಂದು ತಿಂಗಳಲ್ಲಿ ಒಂದು ಸಣ್ಣ ಕಾದಂಬರಿ, ಭಾಳ ಅಂದರೆ ಇನ್ನೂರು ಪುಟದ್ದು ಬರಿಬೋದು. ಮುಖಾಂತರ ಉಲ್ಲಂಘನೆ ಎಂಥದ್ದು ಆರುನೂರು ಪುಟದ ಕಾದಂಬರಿಗೆ ಮೂರು ತಿಂಗಳು ಬೇಕಾಗಿದೆ. ಈಗ ಬರೆದ ಕೂಡಲೇ ಅದು ಕಾದಂಬರಿ ಆಗುವುದಿಲ್ಲ, ಉದ್ದಕ್ಕೂ ಬರೀತಾ ಹೋಗ್ತೇನೆ, ಫ್ಲೋ ಫ್ಲೋ ಇದೆ.
ಹಾಂ,
ಆ ನಂತರ ಎರಡು ಮೂರು ಸಲ ಅದನ್ನು ತಿದ್ದುತ್ತೇನೆ ತಿದ್ದುತ್ತೇನೆ.
ತಿದ್ತೀರಿ ತಿದ್ತೀರಾ? ಹ್ಞೂ.
ಯಾಕಂದರೆ ಬರೆದದ್ದನ್ನು ಕುಮಾರವ್ಯಾಸನಾಗೆ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ, ಅಲ್ಲ, ಅಧ್ಯಾಯಗಳನ್ನೆಲ್ಲ ಹಿಂದೆ ಮುಂದೆ ಮಾಡಿದ್ದಿದೆ ಇಲ್ವಾ?
ವಾಕ್ಯ ದೋಷಗಳು ಇಲ್ಲ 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 ವಾಕ್ಯಗಳನ್ನು ಚಂದ ಮಾಡೋದು.
ಅಂದರೆ ಮೊದಲು ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಇಡೀ ಕಾದಂಬರಿಯ ಒಂದು ಚೌಕಟ್ಟು ನಿಮ್ಮ ಮನಸ್ಸಿನಲ್ಲಿ ಮೊದಲೇ ಇರ್ತದ ಅಥವಾ ಬರ್ಕೊಂಡು ಹೋದ ಹಾಗೆ ಅದು ಬದಲಾಗ್ತದೆ?
ಹ್ಞೂ ಇಲ್ಲ, ಸಾ ಒಂದು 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 ಚ ಅಲ್ಲ ಒಂದು ಚೌಕಟ್ಟು ಒಟ್ಟು ಕಥೆಯ ಇದು ಒಂದು ರೂಪರೇಖೆ ಬಂದಿರ್ತದೆ.
ಹಾಂ ಹಾಂ.
ಅದು ಸರಿಯಾಗಿ ಬಾರದೆ ಬರೀಲಿಕ್ಕೆ ಹೊರಡುವುದಿಲ್ಲ. ಬರೆಯುತ್ತಾ ಹೋದಾಗೆ ನೀವು ಒಳ್ಳೆ ಕಾದಂಬರಿಗಾರರು, ನಿಮ್ಮದು ಈಗ ಕಾದಂಬರಿ ತಿರುವಳಿ ಉಂಟು, ಆ ನಂತರ ಇದು ಒಂದು ಅದ್ಭುತವಾದ ಭೂಪರಾಜ್ಯ ಸಾಮ್ರಾಜ್ಯ ಉಂಟು, ಆನಂತರ ಆ ಕಲ್ಲ ಕಂಬವೇರಿದ ಮೇಲೆ ಅಂತ ಇದೆಲ್ಲ ಒಂದು ಅದ್ಭುತ ಭಾಳ ಒಳ್ಳೆ ಕಾದಂಬರಿಗಳು.
ಹ್ಞೂ. ಸಾಮ್ರಾಜ್ಯ, ಹೌದು, ಅದು ಇರಲಿ. ಹಾಂ,
ನಿಮಗೆ ಅನುಭವ ಉಂಟು ನನ್ನ ಹಾಗೆ.
ಅಲ್ಲ, ಹೌದು
ಯಾಕಂದರೆ ಬರೆಯುವುದು ಹೇಗೆ ಅಂತ ಹೇಳುವಾಗ ನಮಗೆ ಗೊತ್ತಿಲ್ಲದ ಹಾಗೆ ಬರೆಸಿಕೊಂಡು ಹೋಗ್ತದೆ. ನಾವು ಅಹಂಕಾರದಿಂದ ಹೇಳುವುದು ಅಂತ ಕೆಲವರು ಹೇಳ್ಬೋದು.
ಹೌದು ಹೌದು.
ನೀವು ಏನು ಕಲ್ಪನೆ ಮಾಡಿದ್ದೀರೋ ಅದನ್ನು ಮೀರಿ ಮತ್ತೊಂದು ಹೊಸ ಕಲ್ಪನೆ ಏನೋ ಅಲ್ಲಿ ಅದು ರೂಪ ಪಡೀತದೆ. ನಾನು ಹಾಗೆ ಈಗ ಒಂದು ಅಧ್ಯಾಯ ಬರೆಯುವವರೆಗೆ ನನಗೆ ಕಷ್ಟ.
ಒಂದು ಅಧ್ಯಾಯ ಬರೆದರೆ ಆ ನಂತರ ಅದು ನಮ್ಮನ್ನು ಹೇಳ್ಕೊಂಡು ಹೋಗ್ತದೆ. ಅದು ಹೋಗುವಾಗ ಪ್ರಾರಂಭದಲ್ಲಿ ಏನು ಇದರ ಮುಕ್ತಾಯ ಮಾಡಬೇಕು ಅಂತ ನಾವು ಎಣಿಸಿದ್ದೆವು, ಅದಕ್ಕಿಂತ ಭಿನ್ನವಾಗಿ ಅದಕ್ಕಿಂತ ಒಳ್ಳೆಯ ಮುಕ್ತಾಯವೂ ಬರ್ಬೋದು, ಸ್ವಲ್ಪ ನಮ್ಮ ನಿರೀಕ್ಷೆಗಿಂತ ಸ್ವಲ್ಪ ಕೆಳಮಟ್ಟದ ರೀತಿಯಲ್ಲೂ ಅದಾಗ್ಬೋದು. ನನಗೆ ನನ್ನ ಕೆಲವು ಕಾದಂಬರಿಗಳಿಗೆ ಸುಬ್ರಾಯ ಚೊಕ್ಕಾಡಿಯವರು ಬಹಳ ಮೆಚ್ಚಿದ್ರು. ಒಂದು ಟೀ ಮಾತು ಹೇಳೋದು, ನಿಮಗೆ ಮುಕ್ತಾಯ ಮುಗ್ ಮಾಡುವುದು ಹೇಗೆ ಅಂತ ಗೊತ್ತಿಲ್ಲ, ಒಳ್ಳೆ ಕಾದಂಬರಿಕಾರರು ನೀವು, ನಿಮ್ಮ ಅವರು ಎಂಡ್ ಗ್ಯಾಮ್ ಅಂತ ಹೇಳೋದಕ್ಕೆ ನಿಮಗೆ ಎಂಡ್ ಗ್ಯಾಮ್ ಬರುವುದಿಲ್ಲ, ಎಂಡ್ ಗ್ಯಾಮು ನಿಮ್ಮದು ಒಂದು ಇದ್ದರೆ ನಿಮ್ಮ ಕಾದಂಬರಿಗೆ ಹೊಸ ಆಯಾಮ ಬರ್ತದೆ, ಅಲ್ಲಿವರೆಗೆ ತುತ್ತ ತುದಿಯವರೆಗೆ ನೀವು ಚೆನ್ನಾಗಿ ಕೊಂಡೋಗ್ತೀರಿ, ಆ ನಂತರ ನೀವು ಅಲ್ಲಿ ಅದು ಏನೋ ಒಂದು ಆಗ್ತದೆ ಅಂತ ಹೇಳಿ ಅದು ನನಗೆ ಅನಿಸಿದ್ದುಂಟು ಕೆಲವು.
ಹಾಂ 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 ಓ ಹ್ಞೂ ಹಾಂ
ಮತ್ತು ಕೆಲವು ನನ್ನದೇ ಆದ ಈಗ ತೊಟ್ಟಿ ಕಾದಂಬರಿ ನೀನು ಪ್ರಸ್ತಾಪದಲ್ಲಿ ಅಲ್ಲಿ ನೀರು ಕುಡಿದ ಅವ ಸೋತ್, ಅದು ನೀರು ಕುಡಿದ ಅಂತ ಹೇಳಿ, ನೀರು ಕುಡಿದ ಅಂದರೆ ನನ್ನ ಕಲ್ಪನೆ ಏನಂದರೆ ನೀರು ಕುಡಿದು ಪುನಃ ಎದ್ದ ಅವ ಅಂತ ಅರ್ಥ.
ಹಾಂ ಹೌದು.
ಕೆಲವರು ನೀರು ಕುಡಿದ ಅಂದರೆ ಸೋತ ಅಂತ ಹೇಳ್ತಾರೆ.
ಹಾಂ
ಅವ ಒಬ್ಬ ಹೋರಾಟಗಾರ ಇರ್ತಾನೆ ಅವ, ಆ ಕಥೆಯಲ್ಲಿ ಅವ ನೀರು ಕುಡ್ದ, ಒಂದು ಅವನ ಹೋರಾಟ ಸೋತ ಅಂದರೆ ಅವನಿಗೆ ಎಲ್ಲ ಕಡೆಯಿಂದ ಅವನನ್ನು ಸೋಲಿಸುವ ಪ್ರಯತ್ನ ನಡೀತಾ, ಆಗ ಸೋತ ಅಂತ ಹತಾಶೆ ಭಾವಕ್ಕೆ ಬರ್ತಾನೆ.
ಹ್ಞೂ
ಆದರೆ ಆಗ ಅವ ನನ್ನ
ಅಲ್ಲ, ಆ ರೀತಿ ಎರಡು ಅಭಿಪ್ರಾಯಗಳನ್ನು ಅದು ಹುಟ್ಟಿಸ್ತದೆ ಅನ್ನೋದೇ ಅದರದ್ದೊಂದು ಧನಾತ್ಮಕವಾದ ಅಂಶ.
ಅದು ನಿಮ್ಮ ಅದು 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 ನೀವು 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 ವಿಮರ್ಶಕರು ಹೇಳಬೇಕು ಅಲ್ಲ.
ಯಾಕೆಂದರೆ ಹೌದು, ಯಾಕೆಂದರೆ ಅದು ಅಲ್ಲ, ಹಾಗೆ ಎಲ್ಲ ಎರಡು ಮೂರು ಜನ ಹೇಳ್ತಾರಂತಂದರೆ ಅದು ಅವರನ್ನು ಕೆಣಕಿದೆ ಅಥವಾ ಅವರನ್ನು ಪ್ರೇರೇಪಿಸಿದೆ ಅಂತ ಅರ್ಥ ಅಲ್ವ.
ಹಾಂ, ಅದಕ್ಕೆ ಬೇರೆ ಹೇಳ್ತಾರೆ ಪ್ರೇರ. ಹೌದು,
ಆದ್ದರಿಂದ ನಿಮ್ಮ ಕಾದಂಬರಿಗಳ ಕೊನೆ ಕೂಡ ನನ್ನ ಮಟ್ಟಿಗೆ ತುಂಬ ಚೆನ್ನಾಗೇ ಇರ್ತವೆ, ನಾನು ಮೆಚ್ಚಿಕೊಂಡಿದ್ದೇನೆ.
ಹ್ಞೂ ಅಲ್ಲ, ನೀವು ಭಾಳ ಮೆಚ್ಚಿಕೊಂಡಿದ್ದೀರಿ. ಮತ್ತು ಕೆಲವು ಕಾದಂಬರಿಗಳಲ್ಲಿ ನೀವು ನನಗೆ ಸಲಹೆ ಕೊಟ್ಟಿದ್ದೀರಿ. ಈಗ ಉಲ್ಲಂಘನೆ ಅಂತ ಕಾದಂಬರಿ ಪ್ರಾರಂಭದ ಈ ಹಂತವನ್ನು ನೀವು ಓದಿ, ಮಹಾಕಾವ್ಯದ ಹಾಗೆ ಉಂಟು, ಮಹಾಕಾವ್ಯದಲ್ಲಿ ನವರಸಗಳು ಬೇಕು, ಇದರ ಪ್ರಾರಂಭದಲ್ಲಿ ಸ್ವಲ್ಪ ಸಣ್ಣ ಒಂದು ತೊಡಕಿದೆ, ಅದನ್ನು ಪರಿಹಾರ ಮಾಡಿ ಹೇಳಿದಿರಿ, ಅದನ್ನು ನಾನು ಮಾಡಿದ್ದೇನೆ. ಇನ್ನು ಈ ಕಾದಂಬರಿಯಲ್ಲಿಯೂ ನೀವು ಮಾಡಿದ್ದೀರಿ. ಯಾವುದಂದರೆ ಇನ್ನೊಂದು ಕಾದಂಬರಿಯಲ್ಲಿ ನೀರಿನೊಳಗಣ ಮಂಜುವಿನಲ್ಲಿ ಸಮೇತ ಪ್ರಾರಂಭ ಸ್ವಲ್ಪ ಬದಲಾಯಿಸಿ ಮೊಗಸಾಲೆಯವರು ಹೇಳಿದ್ದೀರಿ.
ಹಾಂ, ಹೌದು, ಸ್ವಲ್ಪ
ಅದು ನನಗೆ ಇಷ್ಟ ಆಗಿದೆ, ನಾನು ಅದನ್ನು ಮಾಡಿದ್ದೇನೆ, ಅದು ಕ್ಲಿಕ್ ಆಯಿತು. ಯಾಕಂದರೆ ಲೇಖಕನಾದವನು ನಾನು ಸ್ವಯಂಭೂ, ನಾನು ಬರೆದದ್ದೇ ಈಗ ಕಾರಂತರು ಹೇಗೆ ತಿಳ್ಕೊಂಡಿದ್ದರೋ ಗೊತ್ತಿಲ್ಲ. ಕಾರಂತರು ಸಮೇತ ಮೊದಲ ಅವರ ಕೃತಿಯನ್ನು ಅವರು ವಿ ಸಿ ಅವರಿಗೆ ಕಳಿಸ್ತಿದ್ರು.
ಹಾಂ
ಪ್ರಕಟ ಆದ ಮೊದಲು ಕಳಿಸುವುದು ವಿ ಸಿಗೆ, ಕಾರಂತರ ಮರ್ಜಿ.
ಹಾಂ ಹ್ಞೂ
ನಾನು ಸಾಮಾನ್ಯವಾಗಿ ನನಗೆ ಕಳಿಸುವುದು ನಿಮಗೆ, ನೀವು ನನಗೆ ಹೇಳಿ ತಿದ್ದುಪಡಿ ಹೇಳಿದ್ದನ್ನೆಲ್ಲ ನಾನು ಕೆಲವು ಒಪ್ಪಿದ್ದೇನೆ.
ಹ್ಞೂ
ಈಗ ಎರಡು ಮೂರು ಹೊಸ ತಲೆಮಾರಿನ ಯುವಕರು ನನಗೆ ಸಿಕ್ಕಿದ್ದಾರೆ.
ಹ್ಞೂ ಹೌದು ಹೌದು ಹ್ಞೂ
ಜಿ ಕೆ ರವಿಶಂಕರ್ ಅಂತ ಒಬ್ಬ ಭಾಳ ಚೆನ್ನಾಗಿದ್ದಾನೆ ಅವ, ವಿಕಾಸ್ ಹೊಸಮನೆ ಅಂತ ಒಬ್ಬ ಇದ್ದಾನೆ, ಪಟ್ಟಾಜೆ ಅಂತ ಸುಭಾಷ್ ಪಟ್ಟಾಜೆ ಅಂತ, ಇವರೆಲ್ಲ ಹೊಸ ಪೀಳಿಗೆಯ ಒಳ್ಳೆ ವಿಮರ್ಶಕರಾಗಿ ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ ಸುಭಾಷ್ ಪಟ್ಟಾಜೆ. ಹ್ಞೂ
ಯಾಕಂದರೆ ನಾನು ಈಗ ಅವರಿಗಿಂತ ಎಷ್ಟೋ ಐವತ್ತು ವರ್ಷ ದೊಡ್ಡವನು, ನಲವತ್ತು ಐವತ್ತು ವರ್ಷ ದೊಡ್ಡವನು.
ಹ್ಞೂ
ಹೊಸಬರಿಗೆ ನನ್ನದು ಹೇಗೆ ತಲುಪುತ್ತದೆ ಅಂತ ಅವರೆಲ್ಲ ಭಾಳ ಒಳ್ಳೆ ಪ್ರ ಮಾಡ್ತೇನೆ. ನಾನು ಅವರಿಗೆ ಅರ್ಪಣೆ ಮಾಡಿದ್ದೇನೆ, ಅವರಿಂದ ಮುನ್ನುಡಿಯು ಬರೆಸಿದ್ದೇನೆ.
ಹೌದೌದು. ಹ್ಞೂ
ಈಗ ನನಗೆ ಎಂಬತ್ತಾಯಿತು ಅಂತ ಹೇಳಿ ನಾನು ಮೂವತ್ತು ವರ್ಷವನ್ನೆಲ್ಲ ಕಡೆಗಣಿಸಲಿಲ್ಲ.
ಹೌದು.
ಅದೆಲ್ಲ ನೀವು ಹೇಳಿದಾಗ ಬೆಳೆಸುವ ಪ್ರಶ್ನೆ ಮಾತ್ರ ಅಲ್ಲ, ನಾನು ಮೇ ಅಡಿಗರಂಥವರಿಂದ ಕಲಿತದ್ದು.
ಹ್ಞೂ.
ಅಡಿಗರು ಅನಂತಮೂರ್ತಿಯನ್ನು ಬೆಳೆಸಿದರು, ಅಡಿಗರನ್ನು ಅನಂತಮೂರ್ತಿ ದೊಡ್ಡದಾಗಿ ಮಾಡಿದರು.
ಹೌದು.
ಅಡಿಗರು ಕಂಬಾರರಿಂದ ಬರೆಸಿದರು, ಕಂಬಾರರು ಅಡಿಗರಿಗೆ ಬರೆದು ಕಂಬಾರರು ದೊಡ್ಡವರಾದರು. ನಾವು ಸಾಹಿತಿಯಾದವರು, ನಾವು ಅಹಂಕಾರದಲ್ಲಿ ಇರುವುದಲ್ಲ, ದಂತಗೋಪುರದಲ್ಲಿ ಇರುವುದಲ್ಲ, ನಾವು ಎಲ್ಲರ ಒಟ್ಟಿಗೆ ಸಮಾನವಾಗಿ ಇರಬೇಕು ಅಂತ ಹೇಳುವ ಫಿಲಾಸಫಿ ನಂದು.
ನಿಮ್ಮ ಕಾದಂಬರಿಗಳಲ್ಲಿ ಎರಡನೇ ಹಂತ ಅಂತ
ಹ್ಞೂ
ನಾನು ಗುರುತಿಸುವುದಿದ್ದರೆ ನನ್ನದಲ್ಲದ್ದು, ಪಲ್ಲಟ, ಹದ್ದು, ಪ್ರಕೃತಿ ಈ ಥರದ ಕೆಲವು ಕಾದಂಬರಿಗಳಲ್ಲಿ ನವ್ಯ ಸಾಹಿತ್ಯಕ್ಕೆ ಇಷ್ಟ ಆಗುವಂತಹ ಒಂದು ಅನಾಥ ಪ್ರಜ್ಞೆ ಅಥವಾ ಮನುಷ್ಯನ ಅಸ್ತಿತ್ವದ ಒಂದು ಶೋಧನೆ, ಇದೆಲ್ಲವನ್ನು ಕೂಡ ನೀವು ನಡೆಸಿದ್ದೀರಿ.
ಹ್ಞೂ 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 ಹ್ಞೂ
ಇದು ನಿಮಗೆ ಒಂದು ಭಾಳ ಇಷ್ಟವಾದ ಒಂದು ಒಂದು ಥೀಮ ನಿಮ್ಮ ಕಾದಂಬರಿಗಳಲ್ಲಿ. ಅಂದರೆ ಮನುಷ್ಯನ ಅಸ್ತಿತ್ವದ ಶೋಧನೆ ನವ್ಯ ಸಾಹಿತ್ಯದಲ್ಲಿ ಅದು ಭಾಳ ಮುಖ್ಯವಾದದ್ದು.
ಹ್ಞೂ
ನೀವು ಒಂದು ಹಂತದ ಕಾದಂಬರಿಗಳಲ್ಲಿ ಈ ಥರದ್ದೆಲ್ಲ, ಉದಾಹರಣೆಗೆ ನನ್ನದಲ್ಲದ್ದು, ಅದು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮತ್ತು ಬಹಳ ಜನಪ್ರಿಯವಾದ ಕಾದಂಬರಿಗಳಲ್ಲಿ ಒಂದು ನಿಮ್ಮದು.
ಹ್ಞೂ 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 ಹ್ಞೂ
ಯಾಕಂದರೆ ಅದರ ಸಂಕ್ಷಿಪ್ತ ರೂಪವೂ ಕೂಡ ಕಸ್ತೂರಿಯಲ್ಲಿ ಬಂತು, ಅದು ಬಂತು ತುಂಬ ಜನಪ್ರಿಯವಾದ ಕಾದಂಬರಿ.
ಕಸ್ತೂರಿಯಲ್ಲಿ ಬಂದಿದೆ, ಮಲ್ಲಿಗೆಯಲ್ಲಿ ಎರಡು ಸಲ ಬಂತು. ಹ್ಞೂ ಹ್ಞೂ
ಮತ್ತು ಆ ರೀತಿಯ ಒಂದು ಹೊಸ ಬಗೆಯ ಒಂದು ಕಾದಂಬರಿಯನ್ನು, ಅಂದರೆ ನೀವು ಹಳ್ಳಿಯಿಂದ ಬಂದವರು ಮತ್ತು ನಿಮ್ಮ ಸಮಾಜದ ಮತ್ತು ಹಳೆಯ ನೆನಪುಗಳನ್ನು ಇಟ್ಕೊಂಡು ಮೊದಲು ಕಾದಂಬರಿ ಬರೀತಿದ್ದವರು, ಮತ್ತು ಈ ರೀತಿ ತುಂಬ ಹೊಸದೇ ಆದ ಒಂದು ಬಗೆಯ ಕಾದಂಬರಿಗಳನ್ನು ನೀವು ಅಲ್ಲಿ ಬರೆದ್ರೆ ನವ್ಯದ ಹೆಚ್ಚು ಪ್ರೇರಣೆ ನಿಮ್ಮ ಮೇಲೆ ಆಯಿತು ಆ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಯಾಕೆ ನೀವು ಕಾದಂಬರಿಗಳಲ್ಲಿ ಬೇರೆ ಒಂದು ಅನ್ವೇಷಣೆಯನ್ನು ಮಾಡಿದ್ರಿ ನೀವು?
ನನ್ನ ಕಾ ಇದರಲ್ಲಿ ಸಾಹಿತ್ಯದಲ್ಲಿ ಹೇಳೋದು ನಾನು, ಕಾದಂಬರಿ ಅಂತಲ್ಲ. ನೀವು ಗಮನಿಸಿದ ಹಾಗೆ ಕಾವ್ಯದಿಂದ ಹಿಡಿದು ಕಾದಂಬರಿ, ಸಣ್ಣ ಕಥೆಗಳ ತನಕ ಬೇರೆ ಬೇರೆ ಮೂರು ಘಟ್ಟವಾಗಿ ವಿಭಾಗಿಸಬಹುದೇನೋ.
ಹ್ಞೂ ಹ್ಞೂ
ನೀವು ಹೇಳಬೇಕು, ನಾನು ಲೇಖಕ ಹೇಳುವುದಲ್ಲ.
ಹ್ಞೂ ಹೌದು, ಮಾಡ್ಬೋದು, ಹೌದು. ಹ್ಞೂ
ಮೊದಲು ನವೋದಯ ಸಂಪ್ರದಾಯದಲ್ಲಿ ಬರೆದೆ, ಕನಸಿನ ಬಳ್ಳಿ ತನಕ.
ಹ್ಞೂ ಹ್ಞೂ
ನನ್ನದಲ್ಲದಕ್ಕಾಗುವಾಗ ನವ್ಯದ ಸಂಪ್ರದಾಯದ ಕಡೆಗೆ ವಾಲಿದೆ. ಅದು ಯಾಕಂದರೆ ಆ ಕಾಲದ ಪ್ರಭಾವ ಹಾಗಿತ್ತು, ಆಗ ನಿರೂಪಣೆ ಎಲ್ಲ ಹಾಗಿತ್ತು, ಹಾಗೆ ಬಂತು.
ಹೌದು. ಅದರ ನಿರೂಪಣೆಯ ಕ್ರಮ ಇದೆಲ್ಲ ನವ್ಯಕ್ಕೆ ಸೇರುವಂಥದ್ದು.
ಅದು ನಿಮ್ಮ ದೃಷ್ಟಿಯವರೆಗೆ ಬಂತು. ದೃಷ್ಟಿ ಅಂದರೆ ಹತ್ತನೇ ಕಾದಂಬರಿ, ಹನ್ನೊಂದನೇ ಕಾದಂಬರಿಯನ್ನು ಅಲ್ಲಿಯ ತನಕ ಬಂತು. ಇದು ಸಮೇತ ನನ್ನ ದಾರಿಯಲ್ಲ. ನನಗೆ ಏನಂದರೆ ಹಿಂದಿರುಗಿ ನೋಡಬೇಡ ಅಂತ ಅಡಿಗರು ಹೇಳಿದಾಗೆ ಇನ್ನೊಬ್ಬರ ಹಾಗೆ ಇರಬಾರ್ದು, ನಾವೇ ಸ್ವತಂತ್ರವಾಗಿ ಇರಬೇಕು, ಸ್ವತಂತ್ರವಾಗಿ ಬರೀಬೇಕು. ಎಲ್ಲ ಆ ಪ್ರತಿ ಕಾಲ ಕೃತಿಯನ್ನು ಬರೆಯುವಾಗಲೂ ಇದ್ದರೂ ಸಮೇತ ಒಂದು ಪರಂಪರೆಗೆ ಸೇರಿದ ಹಾಗೆ ಬರೆದೆ, ನವೋದಯ ಆಗಲಿ ನವ್ಯ ಆಗಲಿ. ಆ ನಂತರ ಈ ಉಲ್ಲಂಘನೆ ಬರೀಲಿಕ್ಕಾಗುವಾಗ ನನಗೆ ಸಾಂಸ್ಕೃತಿಕವಾದ ಕಾರಂತರು ಹೆಚ್ಚು ಹತ್ತಿರ ಆದರು. ನಾನು ಹೇಳಬೇಕಾದ್ದೇನೆಂದರೆ, ನಮ್ಮ ನಡುವೆ ಆಗಿ ಹೋದ ಅಥವಾ ಇದ್ದ ನಮ್ಮ ಪರಂಪರೆ, ಸಂಸ್ಕೃತಿ ಇದನ್ನೆಲ್ಲ ನಾವು ದಾಖಲೀಕರಣ ಮಾಡುವುದು ಸಹ ಮುಖ್ಯ. ಆ ಕಾಲದ ಸಮಸ್ಯೆಗಳನ್ನು ತೆರೆದಿಟ್ಟು ಆ ಕಾಲದ ಜನ ಹೇಗೆ ಅದಕ್ಕೆ ಸ್ಪಂದಿಸಿದರು ಅಥವಾ ಎಲ್ಲಿ ಸೋತರು, ಎಲ್ಲಿ ಗೆದ್ದರು ಎಂಬುದನ್ನು ಅಳೆದು ತೂಗಿ ನೋಡುವುದಲ್ಲ.
ಹ್ಞೂ ಹೌದು.
ಅಳೆದು ತೂಗಿ ನೋಡಲಿಕ್ಕೆ ನಾನು ಯಾರು? ಅದನ್ನು ವಾಸ್ತವವಾಗಿ ಚಿತ್ರಿಸುವುದಲ್ಲ, ಅದಕ್ಕೆ ಒಂದು ಆಲಂಕಾರಿಕ ರೂಪವನ್ನು ಕೊಟ್ಟು ಆಶಯವನ್ನು ಆಶಯವನ್ನು ಕೊಟ್ಟು ಹೇಳೋದು.
ಹ್ಞೂ ಒಂದು ಆಶಯ ಆಶಯ ಅಂತ ಹೇಳ್ಬೋದು. ಹ್ಞೂ
ಅದರಿಂದ ನನಗೆ ಮೂರನೇ ನನ್ನದು ಘಟ್ಟ ಅಂದರೆ, ಮೊದಲದ್ದು ನವೋದಯ, ಎರಡನೇದು ನವ್ಯದ್ದು.
ನವ್ಯ ಕಾದಂಬರಿಗಳ ಮಟ್ಟಿಗೆ.
ಕಾದಂಬರಿಗಳಲ್ಲಿ ಮೂರನೇ ಘಟ್ಟ ಅಂದರೆ ಉಲ್ಲಂಘನೆ.
ಹ್ಞೂ
ಉಲ್ಲಂಘನೆಯಲ್ಲಿ ನಾನು ನಿಜವಾಗಿ ಕಾರಂತರ ಕಾರಂತರ ಬನ್ನಿ.
ಉಲ್ಲಂಘನೆಗೆ ನಾನು ಆಮೇಲೆ ಬರ್ತೇನೆ. ಈಗ ಈ ನವ್ಯದ ವಿಚಾರ ನಾವು ನೋಡೋದಿದ್ರೆ, ನವ್ಯ ಅಂದರೆ ಒಂದು ಥರದ ಒಂದು ನಿರೂಪಣೆಯಲ್ಲಿ ಒಂದು ಶಿಸ್ತು ಅಂತ ಭಾವಿಸ್ಬೋದು ಅಂತ ನನಗೆ ಕಾಣ್ತದೆ.
ಹ್ಞೂ ಹೌದು ಹೌದು, ಖಂಡಿತ.
ಈಗ ನನ್ನದಲ್ಲದ್ದು ಎಲ್ಲ ನೋಡಿದರೆ ಆ ಥರ ಕಾದಂಬರಿಯ ಈ ಆಕಾರ ಅಂತ ಏನು ಹೇಳ್ತಾರೆ, ಚೌಕಟ್ಟು, ಇದೆಲ್ಲ ತುಂಬ ಒಂದು ಅದ್ಭುತವಾದ ಒಂದು ಶಿಸ್ತಿಗೆ ಅಥವಾ ಮಿತಿಗೆ, ಮಿತಿ ಅಂದರೆ ಅದು ತುಂಬ ಎಡಿಟೆಡ್ ಅಂತ ಆ ಅರ್ಥದಲ್ಲಿ ಇದೆಲ್ಲ ಒಂದು ಒಂದು ನಿರ್ದಿಷ್ಟವಾದ ಒಂದು ಚೌಕಟ್ಟಿನ ಒಳಗೆ ಇರುವಂಥದ್ದು.
ಹ್ಞೂ ಹೌದು. ಹ್ಞೂ ಹ್ಞೂ ಎಡಿಟೆಡ್ ಅಂತ. ಹ್ಞೂ
ಮತ್ತು ಈ ಮಾದರಿಯಲ್ಲಿ ನೀವು ಮತ್ತೆ ಈಗಲೂ ಕೂಡ ಆಮೇಲೆ ನೀರಿನೊಳಗಿನ ಮಂಜು, ಆಮೇಲೆ ಧಾತು ಅಂತ ಇದೆ ಇದೆಲ್ಲ, ಈ ಥರದ ಕಾದಂಬರಿಗಳನ್ನು ಕೂಡ ನಾನು ಆ ಒಂದು ಸಂಪ್ರದಾಯಕ್ಕೇ ನಾನು ಸೇರಿಸಲಿಕ್ಕೆ ಬಯಸ್ತೇನೆ.
ಹ್ಞೂ ಹೌದು ಹೌದು, ಸರಿ.
ಆ ಅದ್ಭುತವಾದ ಒಂದು ಶಿಸ್ತಿನ, ಅಂದರೆ ನವ್ಯದ ರೀತಿಯ ಮನಸ್ಸಿನ ತಲ್ಲಣಗಳ ಅನ್ವೇಷಣೆಯ ಕಾದಂಬರಿಗಳನ್ನು ಕೂಡ ನೀವು ಬರೆದಿದ್ದೀರಿ.
ಹ್ಞೂ ಹ್ಞೂ.
ಪ್ರಿಯ ಕೇಳುಗರೆ, ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾ ಮೊಗಸಾಲೆಯವರ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಐದನೇ ಭಾಗ ಆಲಿಸಿದಿರಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕಾಂತಾವರ ಕನ್ನಡ ಸಂಘದ ರೂವಾರಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ. ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಬಿ ಜನಾರ್ದನ ಭಟ್.